ಆಕಾಶವಾಣಿ.
ಯುವವಾಣಿ.
ನಮ್ಮೆಲ್ಲ ಯುವ ಸ್ನೇಹಿತರಿಗೆ ಇವತ್ತಿನ ಯುವವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಪ್ರತಿ ವರ್ಷ ಜುಲೈ 15ರಂದು ವರ್ಲ್ಡ್ ಯೂತ್ ಸ್ಕಿಲ್ಸ್ ಡೇ ಅಥವಾ ವಿಶ್ವ ಯುವ ಕೌಶಲ್ಯ ದಿನವನ್ನು ಆಚರಿಸಲಾಗ್ತಾ ಇದೆ. ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯು ಈ ದಿನವನ್ನು ಸ್ಮರಿಸುತ್ತೆ ವಿಶ್ವ ಯುವ ಕೌಶಲ್ಯ ದಿನವೆಂದು. ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣ ಮತ್ತು ತರಬೇತಿ ಮತ್ತು ಸ್ಥಳೀಯ ಮತ್ತು ಜಾಗತಿಕ ಆರ್ಥಿಕತೆಗಳಿಗೆ ಸಂಬಂಧಿಸಿದಂತಹ ಮಾರುಕಟ್ಟೆ ಕೌಶಲ್ಯಗಳ ಅಭಿವೃದ್ಧಿಯ ಪ್ರಾಮುಖ್ಯತೆ ಕುರಿತು ಹೆಚ್ಚಿನ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ವಿಶ್ವ ಯುವ ಕೌಶಲ್ಯ ದಿನವನ್ನು ಜುಲೈ 15ರಂದು ಸ್ಮರಿಸಲಾಗುತ್ತೆ. ಸ್ನೇಹಿತರೆ, ಕೊಡಗು ಪತ್ರಕರ್ತರ ಸಂಘದಲ್ಲಿ ಶ್ರೀಮತಿ ಕಾಂತಿ ಸತೀಶ್ ಅವರು ಸ್ಥಾಪಿಸಿರುವಂತಹ ಅತ್ಯುತ್ತಮ ಕೃಷಿ ವರದಿ ದತ್ತಿ ಪ್ರಶಸ್ತಿಗೆ ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರಕಟಗೊಂಡಂತಹ ಮಿಶ್ರ ಬೇಸಾಯದಲ್ಲಿ ರೈತನ ಹೊಸ ಪ್ರಯೋಗ ವರದಿಗೆ ವಾರ್ಷಿಕ ಪ್ರಶಸ್ತಿ 2024 ಇದಕ್ಕೆ ಭಾಜನರಾಗಿರುವಂತಹ ಯುವ ಕೃಷಿಕ ಹಾಗೂ ಬಹುಮುಖ ಪ್ರತಿಭೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಬನ್ನಿ ಮಾತನಾಡಿಸೋಣ. ನಮಸ್ಕಾರ.
ನಮಸ್ತೆ ಮೇಡಮ್.
ತಮಗೆ ಅಭಿನಂದನೆಗಳು.
ಧನ್ಯವಾದಗಳು ಮೇಡಮ್.
ತಮ್ಮ ಹೆಸರು?
ನನ್ನ ಹೆಸರು ವಿನೋದ್ ಮೂಡಗದ್ದೆ.
ಯಾವ ಊರು?
ಮೂಲತಃ ಕೊಡಗು ಜಿಲ್ಲೆ ತಿತಿಮತಿ ಗ್ರಾಮದವನು.
ನಿಮ್ಮ ಅಮ್ಮನ ಹೆಸರೇನು?
ದಮಯಂತಿ.
ಅಪ್ಪನ ಹೆಸರು?
ನಾಣಯ್ಯ.
ನಿಮ್ಮ ವಿದ್ಯಾರ್ಹತೆ?
ನಾನು BSc ಪದವಿಯನ್ನು ಪಡೆದಿದ್ದೇನೆ.
ನಿಮ್ಮ ಹವ್ಯಾಸಗಳು?
ಬರವಣಿಗೆ ಮತ್ತು ರಂಗಭೂಮಿ ಕ್ಷೇತ್ರದಲ್ಲೂ ಕೂಡ ತೊಡಗಿಸ್ಕೊಂಡಿದ್ದೀನಿ. ಹಾಗೆ ಕೃಷಿಯಲ್ಲಿ ಕೂಡ ಆಸಕ್ತಿ ಇದೆ.
ಅಂದರೆ ಬಹುಮುಖ ಪ್ರತಿಭೆ ಅಂತ ಹೇಳುವುದಕ್ಕೆ ತಕ್ಕನಾದಂತಹ ಒಂದು ಪ್ರತಿಭೆ ಯುವ ಸಮೂಹದಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಿಮಗೆ ಅಭಿನಂದನೆಗಳು, ವಿಶೇಷವಾಗಿ ನಮ್ಮ ಆಕಾಶವಾಣಿಯ ಪರವಾಗಿ.
ಧನ್ಯವಾದಗಳು ಮೇಡಮ್.
ಈಗ ನಿಮ್ಮ ಬಾಲ್ಯದ ಬದುಕು ಹೇಗಿತ್ತು ಅಂತ ಹೇಳಿ.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮಡಿಕೇರಿ ತಾಲೂಕು ಮುತ್ತಾರ್ಮುಡಿ ಗ್ರಾಮದಲ್ಲಿ.
ಹ್ಮ್
ಅಮ್ಮ ಕೆಲಸದಲ್ಲಿದ್ದರು ಪಿರಿಯಾಪಟ್ಟಣದಲ್ಲಿ.
ಹ್ಮ್
ಆಗ ರಜೆ ಸಿಕ್ಕಿದಾಗೆಲ್ಲ ನಾನು ಇಲ್ಲೇ ಮುತ್ತಾರ್ಮುಡಿಗೆ ಬರ್ತಾ ಇದ್ದೆ. ಸೊ ಅಲ್ಲಿ ತೋಟ, ಕೆರೆ, ಗದ್ದೆ ಒಂದು ತೋಡಿತ್ತು.
ಹ್ಮ್
ಹೀಗೆ ಆ ಒಂದು ಪರಿಸರದಲ್ಲೇ ಬೆಳೆದು ಬೆಳೆದು ಈಗ ತಾತ ಕೆಲಸಕ್ಕೆ ಹೋದಾಗ ಅವರು ಕಾಫಿ ಕೆಲಸ ಮಾಡಿದಾಗ ಅದು ಹೇಗೆ ಮಾಡುವಂಥದ್ದು.
ಹ್ಮ್ ಹ್ಮ್
ಒಂದು ಚಿಕ್ಕವನಿದ್ದಾಗ ಕೂಡ ನನಗೊಂದು ಸಣ್ಣ ಕತ್ತಿ ಬೇಕಾಗಿತ್ತು.
ಹ್ಮ್ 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 ಹ್ಮ್
ತಾತ ಅವರು ದೊಡ್ಡ ಕತ್ತಿ ಹಿಡ್ಕೊಂಡ್ರೆ ಅದು ಯಾವುದೊಂದು ಬಡ್ಡಾಗಿರೋ ಕತ್ತಿ ನನಗೆ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಸೊ ಅವರ ಜೊತೆ ಆ ಒಡನಾಟದಲ್ಲಿ ಆ ಕೃಷಿಯನ್ನು ಹಾಗೆ ನೋಡ್ತಾ ನೋಡ್ತಾ ಒಡನಾಟ ಹೆಚ್ಚಾಗಿತ್ತು ಕೃಷಿ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಶನಿವಾರ ಮಧ್ಯಾಹ್ನ ರಜೆ ಸಿಕ್ಕಿದಾಗಲೂ ಕೂಡ ಅಲ್ಲಿ ಪಿರಿಯಾಪಟ್ಟಣದಿಂದ ಮತ್ತೆ ಮುತ್ತಾರ್ಮುಡಿ ಬಂದು ಮತ್ತೆ ಭಾನುವಾರನೋ ಅಥವಾ ಸೋಮವಾರ ಬೆಳಗ್ಗೆ ಹೋಗುವಂಥದ್ದು ಹೇಗಿತ್ತು. ಹಾಗೆ ಪ್ರತಿ ರಜದಲ್ಲೂ ಕೂಡ ಹೆಚ್ಚಿನ ಅಂಶ ನಾನು ಇಲ್ಲೇ ಕಳೆದಿದ್ದು.
ತಾತ ಏನ್ ಹೇಳ್ತಾ ಇದ್ರು ನೆನಪಿದೆಯಾ?
ಅಂದ್ರೆ ಅವರು ಕೃಷಿ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀವಿ. ನಾನು ಹೆಚ್ಚಿಗೆ ಮಕ್ಕಳಿಗೆ ಪ್ರಶ್ನೆ ಕೇಳ್ತಾರೆ, ಇದು ಯಾಕೆ, ಇದನ್ನ ಯಾಕೆ ಕಡಿತೀರಿ, ಇದು ಹೇಗೆ ಮಾಡೋದು, ಹೆರ್ತೆ ಯಾಕೆ ಮಾಡ್ತೀರಿ, ಅಥವಾ ಇದೇನು ಹಣ್ಣು, ಇಂಥ ಬಗ್ಗೆ ಹೇಳಿದಾಗ ಅವ್ರಿಗೊಂದು ಕೃಷಿ ಅನುಭವದ ತುಂಬಾ ಇತ್ತು. ಮತ್ತೆ ಮನೆ ಮದ್ದುಗಳು ಆಗಲಿ ಅಥವಾ ಊರವ್ರಿಗೆ ಕೆಲವು ಮದ್ದುಗಳನ್ನೆಲ್ಲ ಮಾಡ್ತಿದ್ರು, ದನಗಳಿಗೆ ಏನಾದ್ರು ಸಮಸ್ಯೆ ಆದಾಗ ನಾಟಿ ಔಷಧಿನೆಲ್ಲ ಮಾಡ್ತಾ ಇದ್ರು.
ನಾಟಿ ಔಷಧಿ.
ಹಾಗಾಗಿ ಆ ಒಂದು ವಿಚಾರಗಳೆಲ್ಲ ಅವ್ರ ಜೊತೆ ಇದ್ದು ಇದ್ದು.
ಅವರ ಹೆಸರು ಹೇಳಿ.
ಕುಡೆಕಲ್ಲು ಗಣಪತಿ ಅಂತ ಹೇಳಿ, ಅಜ್ಜಿ ಸಾವಿತ್ರಿ ಅಂತ. ಸೊ ಅವರಿಬ್ರು ಇದ್ದಾಗ ಕೂಡ ಎಲ್ಲಿಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ರು. ಸೊ ಅವ್ರ ಜೊತೆಯಾಗಿ ಒಂದು ಈ ಪಬ್ಲಿಕ್ ಮಾತುಗಳಿರ್ಬೋದು, ಇದಕ್ಕೆ ಒಂದು ಎಕ್ಸ್ಪೋಜರ್ ಆಗ್ತಾ ಬಂತು ಅಲ್ಲಿಂದ.
ವಿನೋದ್ ಅವರೇ, ಅಜ್ಜಿ ತಾತನ ಕನಸು ನೀವು ಕೃಷಿಕನಾಗಬೇಕು ಅಂತ ಇತ್ತೋ ಅಥವಾ ಸರ್ಕಾರಿ ಉದ್ಯೋಗಿ ಆಗಬೇಕು ಅಂತ ಇತ್ತೋ? ಯಾಕೆ ನೀನು ಕೃಷಿ ಕಡೆ ಬರ್ತೀಯಾ ಅಂತ ಹಿರಿಯರು ಕೇಳುವುದುಂಟು. ಆ ರೀತಿಯ ಪ್ರಶ್ನೆ ಕೇಳಿದ್ದಿದೆಯಾ?
ಇಲ್ಲ, ಅಂದ್ರೆ ಆಗ ಆ ತರದೊಂದು ಆಸಕ್ತಿ ಏನು ಇರಲಿಲ್ಲ. ಅಂದ್ರೆ ಈ ಮುಂದೆ ಏನಾಗ್ಬೋದು, ಏನ್ ಮಾಡ್ತೀವಿ ಅಂತ ಆ ಒಂದು ಮಟ್ಟದ ತಿಳುವಳಿಕೆ ಇರಲಿಲ್ಲ. ಅಂದ್ರೆ ಅವ್ರ ಜೊತೆ ರಜದಲ್ಲಿದ್ದಾಗ ಭಾಗಿಯಾಗ್ತಿದ್ದೆ.
ಅಲ್ಲ, ಕೆಲವೊಂದು ಅಜ್ಜಿ ತಾತಂದಿರು ಅಪ್ಪ ಅಮ್ಮಂದಿರು ಕೂಡ ನಾವು ಕೃಷಿ ಮಾಡ್ತೀವಿ, ನನ್ನ ಮಗ ಅಥವಾ ನನ್ನ ಮೊಮ್ಮಗ ಈ ರೀತಿ ಬೇಡ, ಅವನು ಒಂದು ಉದ್ಯೋಗಕ್ಕೆ ಹೋಗ್ಲಿ, ತಿಂಗಳ ನಂತರ ಒಂದು ಸಂಬಳವನ್ನ ತಗೊಳ್ಳಿ ಅಂತ ಆಸೆ ಪಡ್ತಾರೆ. ಹಾಗಾಗಿ ಈ ಪ್ರಶ್ನೆ ನಿಮ್ಮ
ಹಾಗೆ ಮನ್ಸಲ್ಲಿ ಇದ್ದಿರ್ಬೋದು. ಅಂದ್ರೆ ನೇರವಾಗಿ ಅವ್ರೇನು ಹೇಳಿಲ್ಲ, ಅಂದ್ರೆ ನೀನ್ ಇದಕ್ಕೆ ಬರಬೇಡ ಹಾಗೆ ಅಂತ ಹೇಳಿ. ಬಟ್ ಕೇಳೋದಕ್ಕೆ ಯಾವುದಕ್ಕೂ ಇದ್ ಮಾಡ್ತಿದ್ದಿಲ್ಲ. ಅಂದ್ರೆ
ಅದರ ಬದಲು ನಿಮಗೆ ಕೃಷಿ ಕೆಲಸಗಳನ್ನ ಹೇಳ್ಕೊಟ್ಟಿದ್ದಾರೆ, ಕೃಷಿ ಮಾಹಿತಿಯನ್ನ ನಿಮಗೆ ಕೊಟ್ಟಿದ್ದಾರೆ. ಈಗ ಪ್ರಶಸ್ತಿ ಬಂದಿದೆ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಈ ತಕ್ಷಣದಲ್ಲಿ?
ನಿಜಕ್ಕೂ ಖುಷಿ ಆಗ್ತದೆ. ಯಾಕಂತಂದ್ರೆ ಈಗ ವರದಿ ಮಾಡುವಾಗಲೂ ಕೂಡ ಕೆಲವು ಸಲ ನಾವು ಒಬ್ರು ಹೇಳಿದಾಗ ನಾವು ಬರ್ಕೋತೀವಿ. ಅಂದ್ರೆ ಅವರ ಅನುಭವವನ್ನ ಹೇಳಿದಾಗ ನಾವು ಅದನ್ನ ಬರವಣಿಗೆಗಿಂತ ಅದು ಬರೆದಾಗ ನಮಗೂ ಅದರ ಅನುಭವ ಆಗುತ್ತೆ. ಅಂದ್ರೆ ಹೌದು, ಹೀಗೆ ಮಾಡಿದ್ರೆ ಹೌದು, ಈ ತರ ಮಾಡ್ಬೋದಿತ್ತು, ಅಥವಾ ನಾವು ಮತ್ತೆ ಕೇಳ್ಬೋದು, ಅದ್ರ ಈ ತರ ಮಾಡಿದ್ರೆ ಆಗುತ್ತಾ ಅಥವಾ ಇದು ಸರಿಯಾ ಅಂತ ಹೇಳಿದಾಗ ಅವ್ರನ್ನ ಕೂಡ ನಾವು ಮಾತಲ್ಲಿ ತಿದ್ದಿಸಬಹುದು.
ಈ ನಡುವೆ ಬರವಣಿಗೆ ಅಂತ ಅಂದ್ರೆ ಏನು, ಎಲ್ಲ ಕ್ಷೇತ್ರಗಳು ಇದೆ ನಮ್ಮ ಮುಂದೆ, ಅದರಲ್ಲೂ ಯುವ ಸಮೂಹಕ್ಕಂತೂ ಬಹಳಷ್ಟು ಇದೆ. ಈ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಕ್ಷೇತ್ರ ಬಂದಾಗ ನಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಬಳಸಿಕೊಂಡು ನಾವು ಅಭಿವೃದ್ಧಿಯನ್ನು ಹೊಂದುವಂಥದ್ದು. ಈ ನಿಟ್ಟಿನಲ್ಲಿ ನೀವು ಬಾಲ್ಯದಲ್ಲಿ ಅಜ್ಜಿ ತಾತನ ಜೊತೆ ಕೃಷಿ ಕೆಲಸಗಳಲ್ಲಿ ಭಾಗಿಯಾಗಿ ಅಲ್ಲಿ ಕಲಿತಂತಹ ವಿದ್ಯೆಯನ್ನು ನೀವು ಬರವಣಿಗೆ ಕ್ಷೇತ್ರದಲ್ಲಿ ಮುಂದುವರಿಸ್ಕೊಂಡು ಬಂದು ಇಂದು ನಿಮಗೆ ಪ್ರಶಸ್ತಿ ಬಂದಿದೆ ಅಂತ ಎಲ್ಲರಿಗೂ ಕೂಡ ಅರ್ಥ ಆಗತ್ತೆ. ಈ ಸಂದರ್ಭದಲ್ಲಿ ಬರವಣಿಗೆ ಅಂತ ಅಂದರೆ ಏನು, ಕೃಷಿ ಕ್ಷೇತ್ರಕ್ಕೆ ಬರುವ ಸಂದರ್ಭ ಹೇಗಿತ್ತು?
ಅದ ನಂತರ ನಾನು ಕೆಲವು ಕಾರಣಾಂತರಗಳಿಂದ ಹೊರಗಡೆ ಓದಬೇಕಾಯಿತು. ಅಂದ್ರೆ ಹಳ್ಳಿ ಜೀವನದಿಂದ ಇದು ವಾರಗಟ್ಟಲೆ ನಾನು ಬರ್ತಾ ಇದ್ದಿದ್ದು ತಿಂಗಳುಗಟ್ಟಲೆ ಆಯಿತು, ಮತ್ತೆ ಈ ವರ್ಷದ ರಜಕ್ಕೆ ಬರುವಾಗೆ ಆಯಿತು. ಹಾಗಾಗಿ ಸ್ವಲ್ಪ ಇದರಿಂದ ಒಂದು ಗ್ಯಾಪ್ ಆಗ್ತಾ ಬಂತು. ನಂತರ ಮತ್ತೆ ಕೊಡಗಿಗೆ ಬರುವಂತ ಸಂದರ್ಭ ಬಂತು. ಆಕಾಶವಾಣಿಯಲ್ಲಿ ಉದ್ಘೋಷಕನಾಗಿ ಕೆಲಸವನ್ನ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನಗೆ ಈ ಕೃಷಿ ರಂಗಕ್ಕೆ ಹೋಗೋಕ್ಕೂ ಕೂಡ ಅವಕಾಶ ಸಿಕ್ತು. ಸೊ ಅದಾದಾಗ ಪ್ರತಿ ಒಂದು ಕೊಡಗಿನ ಹಳ್ಳಿ ಹಳ್ಳಿಗಳಿಗೂ ಹೋಗಿ ಅಲ್ಲಿನ ರೈತರನ್ನ ಸಂದರ್ಶಿಸಿ ಬರ್ತಾ ಇದ್ವಿ. ಸೊ ಅಲ್ಲಿ ಹೋದಾಗ ನಮಗೆ ಬೇರೆ ಬೇರೆ ಅನುಭವ ಆಗ್ತಿತ್ತು. ಅಂದ್ರೆ ಈ ಉತ್ತರ ಕೊಡಗಿಗೆ ಹೋದಾಗ ಅಲ್ಲಿನ ಒಂದು ಕೃಷಿ ಅನುಭವ ಬೇರೆ, ದಕ್ಷಿಣ ಕಡೆಗೆ ಹೋದಾಗ ಬೇರೆ. ಈಗ ನಾವು ಜನರಲ್ ಆಗಿ ಮಾತಾಡಿದಾಗ ಕಾಫಿ ಹಾಕ್ತಾರೆ, ಕಾಫಿ ಬೆಳೀತಾರೆ ಅಥವಾ ಕಾಳುಮೆಣಸು ಅಂತ ಹೇಳ್ಬೋದು. ಪರ್ಟಿಕ್ಯುಲರ್ ಆ ಏರಿಯಾಕ್ಕೆ ಹೋದಾಗ ಅಲ್ಲಿನ ಕಷ್ಟಗಳು ಹೇಗಿರುತ್ತೆ ಅಥವಾ ಏನಿರುತ್ತೆ ಅನ್ನೋದು ನಮಗೆ ಮನದಟ್ಟಾಗ್ತಾ ಇತ್ತು. ಈಗಲೂ ಕೂಡ ಯಾರು ಈ ಕಡೆ ಹೇಳಿದಾಗ ನಾವು ಅವ್ರಿಗೆ ಹೇಳ್ಬೋದು, ಈ ಕಡೆ ನಿಮ್ಮ ಈ ಏರಿಯಾ ಅಲ್ವಾ, ಇಲ್ಲಿ ಈ ಸಮಸ್ಯೆ ಇದೆ ಅಲ್ವಾ, ಅಥವಾ ಈ ಕಡೆ ನಿಮ್ಗೆ ಇಳುವರಿ ಜಾಸ್ತಿ ಅಲ್ವಾ, ಅಥವಾ ಇಲ್ಲಿ ಈ ತಳಿ ಬರ್ಬೋದಲ್ಲ ಅಂತ ಹೇಳುವಷ್ಟು ಒಂದು ತಿಳುವಳಿಕೆ ಬಂದಿದೆ.
ಹಾಗಾಗಿ ಈ ಆಕಾಶವಾಣಿಯಿಂದ ನಾವು ಇದಕ್ಕೆ ಯಾವಾಗ ಕೃಷಿ ರಂಗಕ್ಕೆ ಹೋಗ್ತಾ ಇದ್ವಿ, ಅದೊಂದು ಅನುಭವ ನಮಗೆ ತುಂಬಾ ಬೇಸಾಗಿ ಸಿಗ್ತಾ ಇತ್ತು. ಅಂದ್ರೆ ನಾವೇ ಅಲ್ಲಿ ಹೋಗಿ ಪರ್ಸನಲ್ ಆಗಿ ನೋಡಿದಾಗ ಕೆಲವು ವಿಚಾರಗಳು ನಮಗೆ ತಿಳಿತಾ ಇತ್ತು. ಈಗ ರೈತರು ಹೇಳ್ತಾರೆ, ನಮ್ದು ಕಾಫಿ ಹಾಕಿದೀವಿ, ಒಳ್ಳೆ ಮೆಣಸು ಹಾಕಿದೀವಿ ಅಥವಾ ಇದು ಹಾಕಿದೀವಿ ಅಂತ ಜನರಲ್ ಆಗಿ ಹೇಳ್ತಾ ಇದ್ರು. ಅವ್ರ ತೋಟ ಸುತ್ತಾಗ ನಮ್ಗೆ ಇನ್ನೂ ಅದರಲ್ಲಿ ವಿಷಯ ಸಿಗ್ತಾ ಇತ್ತು. ಈ ಬಳ್ಳಿ ಯಾಕೆ ಹಾಕಿದ್ರಿ, ಇದರಿಂದ ನಿಮ್ಗೆ ಉಪಯೋಗ ಗೊತ್ತಾ ಅಂತ ಕೇಳಿದಾಗ ಅವರು ಲೋಕಲ್ ನಾಲೆಜ್ ನಮಗೆ ಹೇಳ್ತಾ ಇದ್ರು, ಇದನ್ನ ನಾವು ಇದಕ್ಕೆ ಯೂಸ್ ಮಾಡ್ತೀವಿ ಅಂತ. ಅದನ್ನ ನಾವು ಸೈಂಟಿಫಿಕ್ ಆಗಿ ಎಲ್ಲ ಇದನ್ನ ಈ ತರನು ಮಾಡಬಹುದು ಅಂತ ಹೇಳಿ ಒಂದು ನಾಲೆಜ್ ಎಕ್ಸ್ಚೇಂಜ್ ಆಗ್ತಾ ಇತ್ತು. ಸೊ ಹಾಗೆ ಅದೊಂದು ಬೇಸ್ ಆಗ್ತಾ ಬಂತು ಅದು ಕೃಷಿ ವಿಚಾರಕ್ಕೆ ಬಂದಾಗ. ಅದಾದ್ಮೇಲೆ ವಿಜಯವಾಣಿ ಪತ್ರಿಕೆಯಲ್ಲಿ ಪೊನ್ನಂಪೇಟೆ ತಾಲೂಕು ವರದಿಗಾರನಾಗಿ ಸೇರಿದ್ಮೇಲೆ ಅಲ್ಲಿ ನಮ್ಗೊಂದಷ್ಟು ಟಾಸ್ಕ್ಗಳಿರುತ್ತೆ. ಅಂದ್ರೆ ಒಂದು ತಿಂಗಳಲ್ಲಿ ಕೃಷಿ ವರದಿ ಮಾಡಬೇಕು, ಮತ್ತೆ ಗ್ರಾಮೀಣ ವರದಿ ಅಥವಾ ಸಮಸ್ಯೆಗಳಿದ್ದಾಗ ವರದಿ, ಸಂವಾದ, ಈ ತರದ ಒಂದೊಂದು ಟಾಸ್ಕ್ಗಳು ಕೊಡ್ತಾರೆ. ಹಾಗೆ ಅದರಲ್ಲಿ ಕೃಷಿ ವರದಿನ ತಗೊಂಡಾಗ ನನಗೆ ಅದರಲ್ಲಿ ಸುಲಭ ಆಗ್ತಿತ್ತು. ಯಾಕಂದ್ರೆ ಈಗ ಒಂದು ಬರಿಬೇಕು ಅಂತಿದ್ದಾಗ ನನಗೆ ಈ ಆಕಾಶವಾಣಿಯಲ್ಲಿ ಯಾರನ್ನೆಲ್ಲ ಮೀಟ್ ಮಾಡಿದ್ದೆ, ಅವರನ್ನ ಮತ್ತೆ ನನಗೆ ಸುಲಭವಾಗಿ ಮತ್ತೆ ಅಕ್ಷರ ರೂಪಕ್ಕೆ ಇಳಿಸ್ಲಿಕ್ಕೆ ಸುಲಭ ಆಗ್ತಿತ್ತು. ಮತ್ತೆ ಅವ್ರ ಜೊತೆ ಮಾತಾಡಿದಾಗ ಹಳೆ ಮಾತಾಡಿದ ಅನುಭವಗಳು ಮತ್ತೊಂದ್ಸಲ ಹೊಸದಾಗಿ ಮಾತಾಡಿದಾಗ ಅವ್ರೇನಾದ್ರು ಇನ್ನೂ ಅದಕ್ಕಿಂತ ಇಂಪ್ರೂವ್ಮೆಂಟ್ ಮಾಡಿದ್ರೆ ಅದನ್ನ ನೀಟಾಗಿ ಬರಿತಾ ಇದ್ದೆ.
ಇವೆಲ್ಲವೂ ಕೂಡ ಆಸಕ್ತಿ ಇದ್ದರೆ ಮಾತ್ರ ಸಾಧ್ಯ ಅಂತ ಹೇಳಬಹುದಾ?
ಹೌದು, ಅದು ಖಂಡಿತ.
ಪ್ರಸ್ತುತ ಸಮಾಜದಲ್ಲಿ ಯುವ ಸಮೂಹ ಎತ್ತ ಸಾಗಬೇಕು ಅಂತ ಹೇಳ್ತೀರಾ? ಅವರಿಗೆ ಶಿಕ್ಷಣ ಇರುತ್ತೆ, ಆಸ್ತಿ ಇರುತ್ತೆ, ಎಲ್ಲವೂ ಇರುತ್ತೆ, ಆದರೆ ಮಾರ್ಗದರ್ಶನ ಮಾತ್ರ ಸಿಗುವುದು ಬಹಳ ಕಡಿಮೆ. ಅಂತಹವರಿಗೆ ನಿಮ್ಮ ಕಿವಿ ಮಾತು ಏನು? ನಿಮಗೆ ಮಾರ್ಗದರ್ಶಕರಾಗಿ ಕೃಷಿಕರು ಇದ್ದ ಹಾಗೆ ಅವರು ಯಾವ ನಿಟ್ಟಿನಲ್ಲಿ ತಮ್ಮ ಅನುಭವವನ್ನ ಪಡ್ಕೊಳ್ಬೇಕು ಅಂತ ಹೇಳ್ತೀರಿ?
ಒಂದು ಮನೆಯವರೇ ಅದಕ್ಕೆ ಮಾರ್ಗದರ್ಶಕರಾಗಿರ್ಬೇಕು. ಯಾಕಂತ ಹೇಳಿದ್ರೆ ಚಿಕ್ಕ ಮಕ್ಕಳು ಯಾವಾಗ ಬೆಳೀತಾ ಬರ್ತಾರೆ, ಅವ್ರು ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಹಾಗಾಗಿ ಮಕ್ಕಳು ಯಾವಾಗ ಆಸಕ್ತಿ ತೋರಿಸ್ತಾರೆ ಅವರ ಕ್ಷೇತ್ರಗಳಲ್ಲಿ ನಾವು ಆಸಕ್ತಿನ ಮೂಡಿಸ್ತಾ ಹೋಗ್ಬೇಕು ಅವರಿಗೆ. ಈಗ ಅವ್ರು ಏನಾದ್ರು ಒಂದು ಇದು ಹೇಗೆ ಏನು ಅಂತ ಕೇಳಿದ್ರೆ ಅದ್ರ ಬಗ್ಗೆ ನಾವು ಹೇಳ್ತಾ ಹೋದಾಗ ಅವರಿಗೆ ಆಸಕ್ತಿ ಬರುತ್ತೆ. ಮತ್ತೆ ಅವರೇ ಅದು ತಪ್ಪು ಸರಿ ಅಂತ ಒಂದು ತಿಳುವಳಿಕೆ ಬಂದ ಟೈಮಲ್ಲಿ ಅವ್ರು ನಿರ್ಧರಿಸ್ತಾರೆ, ಅದನ್ನ ಈ ದಾರಿಲಿ ಹೋಗ್ಬೇಕು ಅಥವಾ ಹೋಗ್ಬಾರ್ದು ಅಂತ ಹೇಳಿ. ಮತ್ತೆ ಇನ್ನು ಅವರಿಗೆ ಸ್ವ ಅನುಭವ ಆಗ್ಲಿಕ್ಕೆ ನಾವು ಬಿಡಬೇಕು. ಈಗ ಏನಂತಾರೆ, ಮಕ್ಕಳು ಬಂದ ತಕ್ಷಣ ಬೆಳಗ್ಗೆ ಶಾಲೆ ಕಳಿಸ್ತಾರೆ, ಸಾಯಂಕಾಲ ಬಂದ ತಕ್ಷಣ ಮತ್ತೆ ಹೋಮ್ ವರ್ಕ್ ಮಾಡು, ಇದು ಮಾಡು ಅಥವಾ ಮೊಬೈಲ್ ನೋಡು, ಇದರೊಳಗೆ ಬಿಟ್ರೆ ಅವ್ರು ತೋಟಕ್ಕೆ ಹೋಗೋದೇ ಕಮ್ಮಿ. ಎಲ್ಲರೂ ಒಂದು ಅಪರೂಪಕ್ಕೆ ತಿಂಗಳಿಗೆ ಒಂದ್ಸಲಿ ಹೊರಗಡೆ ಅವ್ರು ಹೋದಾಗ ಮಾತ್ರ ಅಪರೂಪ, ಅಥವಾ ರಜದಲ್ಲಿದ್ದಾಗ ತೋಟಕ್ಕೆ ಹೋಗ್ತಾರೆ ಅಷ್ಟೇ ಬಿಟ್ರೆ ಅವ್ರು ಆ ಒಂದು ಟಚ್ ಇರೋದಿಲ್ಲ. ಎಷ್ಟೇ ಎಕರೆ ತೋಟ ಇದ್ರೂ ಕೂಡ ಅವರ ಒಂದು ಸ್ವ ಅನುಭವ ಅಲ್ಲೇನು ಇರೋದಿಲ್ಲ. ಕೆಲವರಿಗೆ ಕಾಫಿ ಕುಯ್ಯೋದು ಗೊತ್ತಿಲ್ಲ, ಕಾಫಿ ಹಣ್ಣಾಗಿದೆ ಅಂತ ಹೇಗೆ ಗೊತ್ತಿರೋದಿಲ್ಲ, ಅಥವಾ ಒಳ್ಳೆಮೆಣಸು ಯಾವ ತಳಿ ಇದೆ ಅಂತ ಗೊತ್ತಿರೋದಿಲ್ಲ, ತೋಟದಲ್ಲಿ ಏನಿದೆ ಅಂತಾನು ಗೊತ್ತಿರಲ್ಲ. ಕೇಳಿದಾಗ ಅದು ಅಪ್ಪನೇ ತೋಟಕ್ಕೆ ಹೋಗ್ತಾರೆ ಅಥವಾ ಅಪ್ಪನೇ ನಡೆಸ್ತಾರೆ ಅಥವಾ ರೈಟರ್ ಇದ್ದಾರೆ ಅವ್ರು ನೋಡ್ತಾರೆ, ಈ ರೀತಿ ಹೇಳುವಂತ ಒಂದು ಮಟ್ಟಕ್ಕೆ ನಾವು ಬಂದಿದ್ದೀವಿ. ಅಥವಾ ಮೊಬೈಲ್ ಅಲ್ಲೇ ನೋಡ್ಬೋದು ಎಷ್ಟೋ ತರ ರೀಲ್ಸ್. ಇವತ್ತು ಯಾರ್ಯಾರೋ ಕೃಷಿ ಸಾಧನೆ ಮಾಡಿದ್ನೆಲ್ಲ ನಾವು ನೋಡಿ ಕಲ್ತಿರ್ತೀವಿ, ಅದರ ಪ್ರಾಕ್ಟಿಕಲ್ ಆಗಿ ಅವ್ರಿಗೆ ಹೇಗೆ ಅಂತ ಮಾಡಿದಾಗ ಆ ಒಂದು ಅನುಭವ ಇರೋದಿಲ್ಲ. ಹಾಗಾಗಿ ಅವ್ರನ್ನ ಪ್ರಾಕ್ಟಿಕಲ್ ಆಗಿ ಕೂಡ ನಾವು ಬಿಡಬೇಕು ಅಂತ.
ನೀವು ಪ್ರಪ್ರಥಮವಾಗಿ ಬರೆದಂತಹ ಬರವಣಿಗೆಯ ಬಗ್ಗೆ ಹೇಳಿ.
ಪ್ರಥಮ ಬರವಣಿಗೆ ಅಂತ ಹೇಳಿದ್ರೆ 6ನೇ ತರಗತಿಯಲ್ಲಿ ಒಂದು ಕವನ ಬರೆದಿದ್ದು. ಅದು ಹೇಗೆ ಅಂತ ಹೇಳಿದ್ರೆ, ನಮ್ಮ ಕ್ಲಾಸಲ್ಲಿ ಒಬ್ಳು ಚೈತ್ರ ಅಂತ ಒಬ್ಳು ಹುಡುಗಿತ್ತು. ಅವಳು ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಕವನವನ್ನ ಬರೆದು ಕೊಟ್ಲು. ರೂಪವಾಣಿ ಅಂತೇಳಿ ಟೀಚರ್ ಇದ್ರಾಗ ಕನ್ನಡಕ್ಕಾಗಿ. ಅವ್ರಾಗೆ ಓದಿದ್ರು. ಓದ ತಕ್ಷಣ ಅವ್ರಿಗೆ ಸಭಾಷ್ ಹೇಳಿದ್ರು, ನೋಡು ಈ ಒಂದು ಹುಡುಗಿ ಬರ್ದಿದ್ದಾಳೆ, ನೀವು ಹುಡುಗರು ಇದ್ದೀರಾ, ನೀವೇನಾದ್ರು ಬರೀರಿ ಅಂತೇಳಿ. ಸೊ ಅದೇನಾಯ್ತು, ಅವಾಗ ನನಗೆ ಯೋಚನೆ ಆಯ್ತು, ಏನಾದ್ರು ಬರೀಲೇಬೇಕಲ್ಲ ಅಂತೇಳಿ. ಅವತ್ತು ಕೂತ್ಕೊಂಡು ಒಂದಲ್ಲ ಎರಡು ಕವನ ಬರೆದೆ.
ಚಾಲೆಂಜ್ ಆಗಿ ತಕೊಂಡ್ರಾ?
ಚಾಲೆಂಜ್ ಆಗಿ ತಕೊಂಡ್ರೆ ಹೇಳಿದ್ರಲ್ಲ ಏನಾದ್ರು ಮಾಡ್ಲೇಬೇಕು ಅಂತ ಹೇಳಿ.
ಅವರ ಹೇಳುವ ಶೈಲಿ ಹೇಗಿತ್ತು? ಹೆಣ್ಮಕ್ಳು ಮಾತ್ರ ಬರ್ತಾ ಇದ್ದಾರೆ, ಗಂಡ್ಮಕ್ಳು ಏನಕ್ಕೆ ಅಂತ ಹೇಳಿದ್ರ ಅಥವಾ ಪ್ರೋತ್ಸಾಹಿಸ್ತ್ರ ಶಿಕ್ಷಕರು?
ಅವತ್ತು ಒಂದು ಸಿಂಪಲ್ ಆಗಿ ಬರ್ದಿದ್ದು, ಅಂದ್ರೆ ಇವುಗಳಿಲ್ಲದೆ ನಾವಿಲ್ಲ, ಬ್ಯಾಟ್ರಿ ಇಲ್ಲದೆ ಗಡಿಯಾರ ಇಲ್ಲ, ನೀರಿಲ್ಲದೆ ಮೀನಿಲ್ಲ, ಗಿಡ ಮರಗಳಿಲ್ಲದೆ ನಾವಿಲ್ಲ, ಈ ತರದೊಂದು ಸಿಂಪಲ್ ಆಗಿ ಒಂದು ಬರ್ದೆ. ಮತ್ತೆ ಇನ್ನೊಂದು ಆಟದ ಬಗ್ಗೆನೋ ಒಂದು ಕವನ ಕೂಡ ಬರೆದಿದೆ. ಆಟ ಆಟ ನಮ್ಮಯ್ಯ ಆಟ, ಸುಂದರ ಆಟ, ಕ್ರಿಕೆಟ್ ಆಟ ಅಂತ ಒಂದು ನಾಲ್ಕೈದು ಆಟದ ಬಗ್ಗೆ ಬರೆದು ಮಾರನೇ ದಿನ ತಗೊಂಡು ಕೊಟ್ಟೆ. ಅವರು ಓದಿದ್ರು, ಖುಷಿ ಪಟ್ಟು ಅವ್ರು ನೋಡಿ ಒಂದಿನಕ್ಕೆ ಹೇಳ್ದಾಗೆ ಬರ್ತಿದ್ದಾನೆ, ಇನ್ನೂ ಬರಿತಾ ಹೋಗು ಅಂತ ಹೇಳಿ ಪ್ರೋತ್ಸಾಹನ ಕೊಟ್ಟರು. ಮತ್ತೆ ಮರು ವರ್ಷಕ್ಕೆ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋದ್ರು. ಅದಾದ್ಮೇಲೆ ಇನ್ನೊಬ್ರು ಗೀತಾ ಟೀಚರ್ ಅಂತ ಇದ್ರು. ಅವರು ಹೇಗಂತಂದ್ರೆ ಮಕ್ಕಳನ್ನ ಅವ್ರ ಮಕ್ಕಳ ತರನೇ ತುಂಬಾ ಪ್ರೀತಿ ಮಾಡೋರು. ಅವರು ಕೂಡ ನೋಡಿದ್ರು ಬರಿತಿದ್ದೀರಾ ಅಂತ ಹೇಳಿ ಪ್ರತಿ ಸಲ ಬರವಣಿಗೆನ ತಗೊಂಡ್ ಹೋಗ್ತಿದ್ರು. ನಮ್ಮ ಕ್ಲಾಸಲ್ಲಿ ಓದೋದಲ್ಲದೆ ಬೇರೆ ಕ್ಲಾಸಲ್ಲೂ ಓದಿ ಅವ್ರಿಗೂ ಹೇಳ್ತಾ ಇದ್ರು, ನೋಡಿ ಈ ತರ ಬರೀತಾರೆ, ನೀವು ಬರೀರಿ ಅಂತ ಹೇಳ್ಕೊಂಡು ಪ್ರೇರೇಪಿಸ್ತಾ ಇದ್ರು.
ಪ್ರೇರೇಪಿಸ್ತಾ ಇದ್ರು.
ಮನೆ ಮನೆ ಕವಿಗೋಷ್ಠಿ ಅಂತೇಳಿ ಕಂಪ್ಲಾಪುರ ಮೋಹನ್ ಅವರೊಂದು ಪ್ರತಿ ತಿಂಗಳಿನ ಮೂರನೇ ಭಾನುವಾರ ಪಿರಿಯಾಪಟ್ಟಣ ತಾಲೂಕಿನ ಎಲ್ಲಾರು ಒಂದು ಮನೆಗಳಲ್ಲಿ ಮನೆ ಮನೆ ಕವಿಗೋಷ್ಠಿ, ಈಗ ಯಾರು ಆಯೋಜಕರಿದ್ರೆ ಅವ್ರ ಮನೆಗೆ ಹೋಗಿ ಕವಿಗೋಷ್ಠಿಯನ್ನು ಮಾಡಿ ಬರುವಂತದ್ದು. ಹಾಗೆ ಅದು 25ನೇ ಸಂಚಿಕೆ ಪಿರಿಯಾಪಟ್ಟಣ ನಡೆಯೋದಿತ್ತು. ಅದಕ್ಕೂ ನನಗೆ ಹೇಗೆ ಕಾಂಟ್ಯಾಕ್ಟ್ ಆಯ್ತು ಅಂದ್ರೆ, ನಾನು ಇದು ನಾಣ್ಯ ಮತ್ತೆ ಸ್ಟ್ಯಾಂಪ್ ಕಲೆಕ್ಷನ್ ಕೂಡ ಮಾಡ್ತೇನೆ. ಹಾಗೆ ಅಲ್ಲಿ ಒಂದು ಕಡೆ ಹುಣಸೂರು ಕೇಶವಮೂರ್ತಿ ಸುಮಾರು ಇಲ್ಲೆಲ್ಲ ಮಾಡಿದ್ದಾರೆ ಮಡಿಕೇರಿ ಕೂಡ. ಅವರು ಒಂದು ಪ್ರದರ್ಶನವನ್ನ ಇಟ್ಟಿದ್ರು. ಅಲ್ಲಿ ಹೋಗಿ ಮಾತಾಡ್ತಾ ಮಾತಾಡ್ತಾ ಅವ್ರ ಹತ್ರ ನನ್ನ ಹತ್ರ ಇರೋ ಒಂದು ಕಾಯಿನ್ ಅವ್ರ ಹತ್ರ ಇರಲಿಲ್ಲ. ಸೊ ಅದ್ರ ಬಗ್ಗೆ ಮಾತಾಡ್ತಿರೋದು ಅವರು ಸ್ವಲ್ಪ ಆಸಕ್ತಿ ಇದೆ ನಿನಗೆ, ನಾನು ಕೆಲವು ನಂತರ ಡಬಲ್ಸ್ ಇರೋ ಕಾಯಿನ್ ಕೊಡ್ತೀನಿ, ಇಂಥ ದಿನ ಬಾ ಅಂತ ಹೇಳಿದ್ರು, ಕವಿಗೋಷ್ಠಿ ದಿನ ಅಂತ. ಹಾಗೆ ಕವಿಗೋಷ್ಠಿಗೆ ಹೊರಟಾಗ ನಾನು ಹೇಳಿದೆ, ನಾನು ಆಕ್ಚುಲಿ ಹೊರಟಿದ್ದು ಕಾಯಿನ್ ತಗೊಂಡು ಹೋಗ್ಲಿಕ್ಕೆ, ಇಸ್ಕೊಳ್ಳಿಕ್ಕೆ ಅಂತೇಳಿ. ಅವಾಗ ಹೊರಡತ್ತೆ ಮಾಡಿದ್ರು, ನೀನು ಬುಕ್ ತಗೊಂಡು ಹೋಗು, ಇದ್ರೆ ಓದು ನಿನ್ಗೆ, ನಾನೇ ಮಕ್ಕಳು ನಾವೆಲ್ಲ ಓದ್ತೀವಿ ಇಲ್ಲಿ, ದೊಡ್ಡವರಿಗೆ ಅಂತ ಅನ್ಕೊ. ಆಗ 6ನೇ ಕ್ಲಾಸ್ ಇದ್ದಿದ್ದು. ಸರಿ ನೀನು ಆಯ್ತು ತಕೊಂಡೋಗು, ಇದ್ರೆ ಓದು, ಇಲ್ದಿದ್ರೆ ವಾಪಸ್ ತಕೊಂಬ ಅಂತ ಆಯ್ತು. ಸರಿ ಅಲ್ಲಿ ಹೋಗಿ ನೋಡೋತ್ತಿಗೆ ನನ್ನ ಸೀನಿಯರ್ ಒಬ್ಳು ಇದ್ಲು, ಅಮೂಲ್ಯ ಅಂತೇಳಿ. ಸೊ ಅವಳನ್ನ ಕೇಳಲ್ಲ, ನೀನೇನಿದ್ಯಾ? ನಾನು ಕವಿಗೋಷ್ಠಿಗೆ ಬಂದೆ. ಇಲ್ಲ ನಾವು ಪರವಾಗಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು ಅಂತ. ಸೊ ಅಲ್ಲಿ ಹೆಸರು ಕೊಟ್ಟು ಫಸ್ಟ್ ಟೈಮ್ ನಾನು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದು.
ಯಾವ ವಿಷಯವಾಗಿತ್ತು
ಅದು? ಕರಪ್ಷನ್ ಬಗ್ಗೆನೋ ಬರ್ದ ಅಂತ ಕಾಣುತ್ತೆ, ಕಚೇರಿಯಲ್ಲಿ ಹೇಗಿರ್ಬೇಕು ಅಂತೇನೋ ಬರೆದ ವಿಷಯ.
ಅಲ್ಲಿ ಪ್ರಸ್ತುತ ಪಡಿಸ್ತ್ರ ನೀವು?
ಪ್ರಸ್ತುತಪಡಿಸ್ದೆ. ಅವಾಗ ಅವ್ರಿಗೆ ಖುಷಿ ಆಯ್ತು. ಮತ್ತೆ ಅವರು ಹೇಳಿದ್ರು, ನಂಬರ್ ಕೊಟ್ಟು ಮೋಹನ್ ಅವರು ಹೇಳಿದ್ರು, ಈಗ ಮೂರನೇ ಭಾನುವಾರ ಕವಿಗೋಷ್ಠಿ ಇರುತ್ತೆ, ನೀನು ಕಾಂಟ್ಯಾಕ್ಟ್ ಮಾಡಿ ಬಾ ಅಂತೇಳಿ. ಅದರ ನಂತರ ಒಂದಷ್ಟು ಕವಿಗೋಷ್ಠಿಯಲ್ಲಿ ಕೂಡ ಭಾಗವಹಿಸ್ತಾ ಬಂದೆ. ಮತ್ತೆ ಹಾಗೆ ಆ ಒಂದು ಬರೆಯುವಂತ ಕಲೆ
ಮುಂದುವರಿತಾ ಬಂತು. ಇನ್ನು ರಂಗಭೂಮಿ ಅಂತ ಹೇಳಿದ್ರಿ, ಕಲಾವಿದನಾಗಿ
ಶಾಲಾ ಕಾಲೇಜುಗಳಲ್ಲಿ ಯಥಾವತ್ ರಂಗಭೂಮಿ ಎಲ್ಲ ಸಣ್ಣದಾಗಿ ಒಂದು ಸ್ಕಿಟ್ ತರ ಎಲ್ಲ ಮಾಡಿದ್ವಿ ಅಷ್ಟೇ.
ಯಾವ ವಿಷಯ ಪ್ರಪ್ರಥಮವಾಗಿ ಮಾಡಿದ್ದಂಥದ್ದು ವೇದಿಕೆ ಮೇಲೆ ನೆನಪಿದೆಯಾ?
ಯಾಕಂದ್ರೆ ಕಾಲೇಜಲ್ಲಿ ಇದ್ದಾಗ ಪಂಚಭೂತಗಳು ಅಂತೇಳಿ ಒಂದು ಕಾನ್ಸೆಪ್ಟ್ ಏನೋ ಮಾಡಿದ್ರು. ಅದರಲ್ಲಿ ಅದೊಂದು ನೀರಿನ ಇದಕ್ಕೆ ಬಂದಾಗ ಒಂದು ನೃತ್ಯ ರೂಪಕದಲ್ಲಿ ಭಾಗವಹಿಸಿದಂತ ಅಷ್ಟೇ. ಅದಕ್ಕಿಂತ ಮುಂಚೆ ಮೊದಲ ಬಾರಿ ನಾನು ವೇದಿಕೆ ಹತ್ತಿದ್ದು 7ನೇ ತರಗತಿಯಲ್ಲಿ ನಿರೂಪಕನಾಗಿ.
ಅದಾದ ಮೇಲೆ ಮತ್ತೆ ಅದೇ ಈ ವಿಚಾರಕ್ಕೆ ಹತ್ತಿದ್ದು. ಮತ್ತೆ ರಂಗಭೂಮಿಯಲ್ಲಿ ಬಂದಾಗ ಸೆಕೆಂಡ್ PUCಯಲ್ಲಿ ನಾಣಿ ಭಟ್ಟನ ಸ್ವರ್ಗದ ಕನಸು ಅಂತ ಇತ್ತು. ಆ ಒಂದು ನಾಟಕದಲ್ಲಿ ಅದರ ಸಖಿಯಾಗಿ ಏನೋ ಒಂದು ನಾಟಕ ಮಾಡಿದ್ಬಿಟ್ರೆ ಸಂಪೂರ್ಣವಾಗಿ ರಂಗಭೂಮಿಗೆ ಬಂದಿದ್ದು ಆಳ್ವಾಸಿಗೆ ಬಂದಾಗ. ಅಲ್ಲಿ ಹೇಗಂತ ಈಗ ಕಾಲೇಜಿಗೆ ಬಂದಾಗ ಒಂದೊಂದು ಸಂಘ ಇರ್ತಿತ್ತು, ನಾಟಕ ಸಂಘ, NSS, NCC, Kannada ಸಂಘ, ಹೀಗೆ. ಹಾಗೆ ರಂಗಭೂಮಿ ಆಸಕ್ತಿ ಇದ್ದಾಗ ನಾನು ಅಲ್ಲಿಗೆ ಹೋದೆ. ಜೀವನ್ ರಾಮ್ ಸುಳ್ಯ ಅವ್ರ ಬಗ್ಗೆ ಹೆಚ್ಚು ಗೊತ್ತಿರ್ಲಿಲ್ಲ. ಆಯ್ತು, ಅಲ್ಲಿ ಹೋಗಿ ಸೇರ್ಕೊಂಡೆ. ಸೇರ್ಕೊಂಡಾಗ ನಂದು ಹೇಗಂತಂದ್ರೆ ವಾಯ್ಸ್ ಸ್ವಲ್ಪ ಲೋ ಇತ್ತು, ಮಾತು ದೊಡ್ಡ ಮಟ್ಟಕ್ಕೆ ಕೇಳಿಸ್ತಾ ಇರ್ಲಿಲ್ಲ. ಹಾಗೆ ಎರಡು ಸ್ಕ್ರಿಪ್ಟ್ ಎಲ್ಲ ಕೊಟ್ಟರು ಓದ್ಲಿಕ್ಕೆ. ಬಟ್ ಅವ್ರಿಗೆ ಏನ್ ಅನ್ಸ್ತಾ ಗೊತ್ತಿಲ್ಲ, ನೀವು ನೋಡೋಣ ನೆಕ್ಸ್ಟ್ ಪ್ರಾಜೆಕ್ಟ್ ಕರಿತೀನಿ ಅಂತ ಹೇಳಿದ್ರು. ಬಟ್ ನನಗೆ ಹೋಗಕ್ ಮನ್ಸಿರ್ಲಿ, ಇರ್ಲಿ ನೋಡೋಣ ಅಂತ ಹಾಗೆ ಇದ್ದೆ. ಮತ್ತೆ ಆಯ್ತು ಇರ್ಲಿ ಅಂತ ಹೇಳ್ಕೊಂಡು ಹಾಗೆ ಬಾ ಅಂತ ಕರ್ಕೊಂಡ್ರು. ಹಾಗೆ ಅಲ್ಲಿಂದ ರಂಗಭೂಮಿ ಜೀವನ್ ರಾಮ್ ಸುಳ್ಯ ಅವ್ರ ಜೊತೆಯಿಂದ ಅಲ್ಲಿಂದ ಮತ್ತೆ ಕಾಲೇಜು ರಂಗಭೂಮಿ ಅಲ್ಲಿಂದ ಆರಂಭ ಮಾಡಿ ಮಹಾಮಾಯಿ ನಾಟಕ ಮೊದಲ ಬಾರಿ ಮಾಡಿದ್ದು, ಚಂದ್ರಶೇಖರ್ ಕಂಬಾರರ ಮಹಾಮಾಯಿ. ಆಮೇಲೆ ಅಲ್ಲಿಗೆ ಸ್ವಲ್ಪ ನಂದು ಪಿಕಪ್ ಆಗ್ತಾ ಬಂತು ವಾಯ್ಸ್ ಆಗಲಿ. ಮತ್ತೆ ಅದಕ್ಕಿಂತ ಆಕ್ಟಿಂಗ್ ಗಿಂತ ಅದ್ರ ಜೊತೆಗೆ ಇತರ ರಂಗಭೂಮಿ ವಿಚಾರಗಳನ್ನ ಕಲಿತಾ ಬಂದ್ವಿ. ಅಂದ್ರೆ ಸೆಟ್ ಮಾಡೋದು, ಪ್ರಾಪರ್ಟಿ, ಲೈಟಿಂಗ್ಸ್, ಅವಾಗ ಲೈಟಿಂಗ್ಸ್ ಗೆಲ್ಲ ನಾವು ಮಾಡ್ತಾ ಇದ್ವಿ. ಮತ್ತೆ ಮೇಕಪ್ ಕೂಡ ಮಾಡೋದು ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಯೂನಿವರ್ಸಿಟಿ ಲೆವೆಲ್ ಕಾಂಪಿಟೇಷನ್ಸ್ ಬರುತ್ತೆ, ಏಕಾಂಕ, ಮೈಮ್ ಮತ್ತೆ ಸ್ಕಿಟ್, ಈ ಮೂರಲ್ಲೂ ಕೂಡ ಭಾಗವಹಿಸಿ ಆ ವರ್ಷ ನಾವು ಮಂಗಳೂರು ಯೂನಿವರ್ಸಿಟಿಯಲ್ಲಿ ಗೆದ್ದು ಸೌತ್ ಝೋನ್ಗೆ ಹೋಗಿದ್ವಿ, ಕ್ಯಾಲಿಕಟ್ಗೆ ಕೂಡ ಭಾಗವಹಿಸಿದ್ವಿ. ಪುನಃ ಎರಡನೇ ವರ್ಷ ಕೂಡ ಮತ್ತೆ ಉರುಭಂಗ ನಾಟಕದಲ್ಲಿ ಬಲರಾಮನಾಗಿ ಮಾಡಿದ್ದೆ. ಸೊ ಅದರಲ್ಲೂ ಕೂಡ ನಾವು ಮಂಗಳೂರು ಯೂನಿವರ್ಸಿಟಿ ಲೆವೆಲ್ ಗೆದ್ದು ಸೌತ್ ಝೋನ್ಗೆ ಆಯ್ಕೆ ಆಗಿದ್ವಿ. ಆ ಎಕ್ಸಾಮ್ ಇದ್ದ ಕಾರಣ ಅವ್ರು ಯಾರಿಗೂ ಆ ವರ್ಷನೂ ಭಾಗವಹಿಸ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಮೂರನೇ ವರ್ಷ ನಾನು ಸ್ವಲ್ಪ ಕಮ್ಮಿ ಮಾಡಿದೆ. ಹಾಗಾಗಿ ರಂಗಭೂಮಿಯ ಒಂದು ನಂಟು ನಿಜವಾದ ಒಂದು ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದು ಅವಾಗ. ಆಗ ಅಲ್ಲಿ ಮಹಾಮಾಯಿ, ಮಕ್ಕಳ ಮಾಯಲೋಕ, ದೂತವಾಕ್ಯ, ಉರುಭಂಗ ಮತ್ತೆ ಮಧ್ಯಮ ವ್ಯಾಯೋಗ ಇಷ್ಟು ನಾಟಕಗಳನ್ನ ಆಳ್ವಾಸಲ್ಲಿರುವಾಗ ಮಾಡಿದ್ವಿ. ಅದಾದ್ಮೇಲೆ ಬೆಂಗಳೂರಿಗೆ ಕೆಲ್ಸಕ್ಕೆ ಹೋದಾಗ್ಲೂ ಕೂಡ ಶಿವಮೊಗ್ಗದಲ್ಲಿ ನನ್ನ ಒಂದಷ್ಟು ಫ್ರೆಂಡ್ಸ್ ಇದ್ರು. ಶಿವಮೊಗ್ಗದಲ್ಲಿ ಹೇಗಂತಾರೆ ಒಂದಷ್ಟು ರಂಗಭೂಮಿ ಚಟುವಟಿಕೆಗಳು ನಡೀತಾನೆ ಇರುತ್ತೆ, ಪ್ರತಿ ವಾರ ಯಾವ್ದಾರ ಒಂದು ಶೋ ಆಗ್ತಾನೆ ಇರುತ್ತೆ. ಒಂದು 10-12 ತಂಡಗಳಿದೆ. ಅಲ್ಲಿ ನನ್ನ ಆಳ್ವಾಸಲ್ಲಿದ್ದ ಡ್ರಾಮಾ ಟೀಮ್ ಅವರೇ ಅಲ್ಲಿ ಒಂದು ತಂಡ ಇತ್ತು. ಸೊ ಅವ್ನು ಹೇಳ್ತಿದ್ದೆ ಇದ್ರೆ ಬಾ ಅಂತೇಳಿ. ಅವಾಗ ಹೇಗೆ ಅಂತ ಹೇಳಿದ್ರೆ ಶನಿವಾರ ಬೆಂಗಳೂರಲ್ಲಿ ಡ್ಯೂಟಿ ಮುಗಿಸಿ ನೈಟ್ ಬಸ್ ಹತ್ತದು ಶಿವಮೊಗ್ಗಕ್ಕೆ, ಸಂಡೇ ಪೂರ್ತಿ ಪ್ರಾಕ್ಟೀಸ್ ಮಾಡಿ ಮತ್ತೆ ವಾಪಸ್ ಬೆಂಗಳೂರಿಗೆ ಬರೋದು. ಹಾಗೆ ಅಲ್ಲಿ ರಂಗಭೂಮಿಯನ್ನ ನಂಟು ಬೆಳೀತಾ ಹೋಯ್ತು. ಮತ್ತೆ ಇನ್ನೊಂದು ಕಂಪ್ನಿ ಚೇಂಜ್ ಮಾಡಿದ್ಮೇಲೆ ಸಾಟರ್ಡೆ ಸಂಡೇ 2 ದಿನ ರಜಾ ಇರ್ತಾ ಇತ್ತು. ಸೊ ಫ್ರೈಡೆನೇ ಬಸ್ ಹತ್ತದು, ಸಾಟರ್ಡೆ ಸಂಡೇ 2 ದಿನ ನಾಟಕ ಮುಗಿಸಿ ಮತ್ತೆ ವಾಪಸ್ ಬರ್ತಾ ಇದೆ. ಹಾಗೆ ಅಲ್ಲಿ ಒಂದಷ್ಟು ಶೋಗಳಾಯ್ತು. ಚಂದ್ರಶೇಖರ್ ಕಂಬಾರದ ಚಾಳೇಶ, ನಾಯಿನೆರಳು, ಮತ್ತೆ ಹೀಗೊಂದು ಪ್ರಸಂಗ, ಮತ್ತೆ ಸಾಕ್ರೆಟಿಸ್, ರವೀಂದ್ರ ಕಥನ, ಈಗ ಒಂದಷ್ಟು ನಾಟಕಗಳು ಅಲ್ಲಿ ಮಾಡ್ಕೊಂಡು ಬಂದೆ. ಅದಾದ ಮೇಲೆ ಮತ್ತೆ ಸಣ್ಣ ಪುಟ್ಟ ನಾಟಕಗಳು ಆಗ್ತಾ ಇತ್ತು. ಅದಾದ ಮೇಲೆ 2020ರಲ್ಲಿ ಕರ್ನಾಟಕ ಅರೆಭಾಷೆ ಅಕಾಡೆಮಿ ವತಿಯಿಂದ ಒಂದು ನಾಟಕವನ್ನ ತಗೊಂಡ್ರು, ನಾಟಕ ಮಾಡಬೇಕು ಅಂತೇಳಿ. ಹಾಗದು ಸುಳ್ಯದಲ್ಲಿ ಜೀವನ್ ರಾಮ್ ಸುಳ್ಯ ರಂಗಮನೆಯಲ್ಲೇ ಎಲ್ಲ ನಡೆಯುವಂತದ್ದಾಗಿತ್ತು. ಅದರಲ್ಲಿ ಭಾಗವಹಿಸಿ ಸಾಹೇಬ್ರು ಬಂದವೆ ಅನ್ನುವಂಥ ನಾಟಕವನ್ನ ತಗೊಂಡ್ರು. ಅಂದ್ರೆ ಕೊರೋನಾಗಿಂತ ಮುಂಚೆನೆ ಅದು ತಯಾರಿ ಆಗಿತ್ತು. ಅದು ಏನೇ ಪ್ರದರ್ಶನ ಆಗ್ಬೇಕನ್ನೋತ್ತಿಗೆ ಕೊರೋನಾದಿಂದಾಗಿ ಆಗ್ಲಿಲ್ಲ. ಮತ್ತೆ ಕೊರೋನಾ ನಂತರ ಮತ್ತೆ ಪುನಃ ಎಲ್ಲ ಸೇರಿ ಪುನಃ ಅದನ್ನ ನಾಟಕ ಸ್ಟಾರ್ಟ್ ಮಾಡಿ ಕರ್ನಾಟಕದಂತೆ ಒಂದು 18 ಪ್ರದರ್ಶನ ಕೊಟ್ಟಿದ್ವಿ. ಅಂದ್ರೆ ಕೊರೋನಾ ನಂತರದಲ್ಲಿ ಒಂದು ಪ್ರದರ್ಶನ ಕಂಡಂತೆ ಒಂದು ಯಶಸ್ವಿ ನಾಟಕ ಅದು ಸಾಹೇಬ್ರು ಬಂದ ಅರೆಭಾಷೆಯ ಮೊಟ್ಟ ಮೊದಲ ಸಂಪೂರ್ಣ ನಾಟಕ ಕೂಡ ಹೌದು. ಮತ್ತೆ ಎಲ್ಲಾ ಕಡೆ ಕರ್ನಾಟಕದಾದ್ಯಂತ ಪ್ರದರ್ಶನವನ್ನ ಕಂಡಿದೆ.
ಯುವಕರ ಉತ್ಸಾಹ ಅಂದ್ರೆ ಯುವೋತ್ಸಾಹ. ನೀವು ಇಷ್ಟಪಡುವಂತಹ ಒಂದು ನಾಟಕದ ದೃಶ್ಯವನ್ನ ಶ್ರವ್ಯ ಮಾಧ್ಯಮದಲ್ಲಿ ಪ್ರಸ್ತುತಪಡಿಸಬಹುದಾ?
ಖಂಡಿತ. ಇದು ಸಾಹೇಬ್ರು ಬಂದವೇ ನಾಡ ಮೇಯರ್. ಲುಕ್ here, ಎಲ್ಲವೂ ಬಂದೊಡ್ರಿ ಅಲ್ಲ. ವಿಷಯ ಏನು ತೇಳ್ರೆ, ನಮ್ಮ ಊರಿನ ಆಡಳಿತ ಮತ್ತು ಅಭಿವೃದ್ಧಿ ಕೆಲಸಗಳನ್ನ ತಪಾಸಣೆ ಮಾಡಿಕೆ ತೇಳಿ ಡೆಲ್ಲಿಯಿಂದ ಆಫೀಸರ್ ಬರ್ತಾವಳಗಡ. ಹಾ ಆಫೀಸರ್, ನಿಮ್ಮ ಕರ್ಮಕಾಂಡಗಳನ್ನೆಲ್ಲ ಮುಚ್ಚಿಸಿ ಕಣಿ, ಗೊತ್ತಾದ್ರೆ ನಮ್ಮ ಕುತ್ತಿಗೆ ಹೋದು. ಓ, ನೀವ್ಗೆ ಹೇಳ್ನಲ್ಲ, ನಂಗೆ ತಲೆ ಸರಿ ಇಲ್ಲ.
ವಿನೋದ್ ಅವರೇ, ಯಶಸ್ವಿ ಪ್ರದರ್ಶನವನ್ನ ನೀವು ನೆನಪಿಸ್ಕೊಂಡ್ರಿ ನಮ್ಮ ಆಕಾಶವಾಣಿ ಯುವ ವೇದಿಕೆಯಲ್ಲಿ. ಯುವಕರ ಉತ್ಸಾಹ ಅಂದ್ರೆ ಯುವೋತ್ಸಾಹ. ನಿಮ್ಮ ಇತರ ನಾಟಕ ಪ್ರದರ್ಶನಗಳ ಬಗ್ಗೆ ಹೇಳಿ.
ಮೈಸೂರು, ಮಡಿಕೇರಿ, ಪುತ್ತೂರು, ಶಿವಮೊಗ್ಗ, ಮತ್ತೆ ತೀರ್ಥಹಳ್ಳಿ, ಮಂಗಳೂರು, ಹೀಗೆಲ್ಲ ಕಡೆ ಈ ಸಾಹೇಬ್ರು ಬಂದವೆ ನಾಟಕಗಳು ಆಯ್ತು. ಅದಕ್ಕಿಂತ ಮೊದಲು ಬೇರೆ ನಾಟಕ ಮಾಡಿದಾಗ ಚಿತ್ರದುರ್ಗ, ಧಾರವಾಡ, ಹುಬ್ಬಳ್ಳಿ ಮತ್ತೆ ಮಂಗಳೂರು ಈ ಕಡೆ ಎಲ್ಲ ಪ್ರದರ್ಶನ ಮಾಡ್ತಿದ್ದೆ.
ನೀವು ಎಂದಾದ್ರೂ ಯೋಚನೆ ಮಾಡಿದ್ದಿದೆಯಾ, ನಾನು ರಂಗಭೂಮಿ ಕಲಾವಿದ ಆಗಬೇಕು ಅಂತ?
ಇರ್ತಿಲ್ಲ.
ಅಥವಾ ನಿರೂಪಕ ಆಗಬೇಕು ಅಂತ ಇತ್ತ ಕನಸು?
ಒಂದು ಏನಂತ ಹೇಳಿದ್ರೆ, ಈಗ ನನ್ನ ಏನೋ ಒಂದು ವಿಚಾರಗಳು ಹೇಳ್ತಾ ಹೋದ್ರು ಅಥವಾ ಸಾಧನೆಗಳಿದ್ರು, ಎಲ್ಲದಕ್ಕೊಂದು ಅನಿರೀಕ್ಷಿತ ತಿರುವುಗಳೇ ಬರ್ತಾ ಹೋಯ್ತು. ಅಂದ್ರೆ ನಾನು ಯಾವ್ದು ಅನ್ಕೊಳ್ಳದೆ ಯಾವುದೋ ಒಂದು ಪಾಯಿಂಟ್ ಅಲ್ಲಿ ಅದು ಟರ್ನಿಂಗ್ ಪಾಯಿಂಟ್ ತಗೊಂಡು ಬಂದಿರುವಂತದ್ದು. ಈಗ ರಂಗಭೂಮಿ ಕೂಡ ಹಾಗೇನೆ, ಯಾಕಂದ್ರೆ ಅವಾಗ ಯಾವ್ದೋ ಒಂದು ಸಂಘಕ್ಕೆ ನಾವು ಸೇರ್ಬೇಕಾಗಿತ್ತು, ರಂಗಭೂಮಿ ಒಂದು ಆಸಕ್ತಿ ಇತ್ತು, ಹಾಗಾಗಿ ರಂಗಭೂಮಿ ಕಡೆ ಹೋದೆ. ಬಟ್ ಅಲ್ಲಿ ಒಳ್ಳೆ ಗುರುಗಳು ಕೂಡ ಸಿಕ್ತು. ಜೀವನ್ ರಾಮ್ ಸುಳ್ಯ, ನಮ್ಮ ಕರ್ನಾಟಕ ರಾಜ್ಯ ಕಂಡಂತ ಒಬ್ಬ ಶ್ರೇಷ್ಠ ರಂಗ ನಿರ್ದೇಶಕರು ಅವರು, ರಂಗಮಾಂತ್ರಿಕ ಅಂತ ಕೂಡ ಹೆಸರು ಅವರಿಗಿದೆ. ಸೊ ಅವರ ಕೈಲಿ ಸಿಕ್ಕಿದಾಗ ನಾವು ಒಂದಷ್ಟು ಬೇಸಿಕ್ಸ್ ತಿಳಿತಾ ಬಂತು, ಆ ಒಂದು ಆಸಕ್ತಿ ಮೂಡ್ತು. ಹಾಗೆ ನಿರೂಪಕ ಅಂತ ಹೇಳಿದಾಗ ಹೇಗಾಯ್ತು ಅಂದ್ರೆ, ಮೊದಲು ಇಲ್ಲಿ ಫ್ಯಾಮಿಲಿ ಟೂರ್ನಮೆಂಟ್ ಆಗುತ್ತೆ ನಮ್ಮ ಕೊಡಗಲ್ಲಿ ಪ್ರತಿ ಸಲ. ಅಲ್ಲಿ ಇವಾಗ ಏನಂದ್ರೆ ಅದಕ್ಕೆ ಅಂತ ಒಂದು ಟೀಮ್ನ ಮಾಡ್ಕೋತಾರೆ, ಈಗ ಅಂಪೈರಿಂಗ್ ಟೀಮ್ ಬೇರೆ, ಕಾಮೆಂಟ್ರಿಗೆ ಬೇರೆ ಅಂತ. ಅವಾಗ ಹಾಗಲ್ಲ, ಯಾರು ಆ ದಿನಕ್ಕೆ ಬರ್ತಾರೆ ಅವರು ಫ್ರೀ ಇದ್ದಾಗ ಅವ್ರಿಗೆ ಹೇಳಿದ್ರು ಸ್ವಲ್ಪ ಹೊತ್ತು ನೀನು ಅಂಪೈರಿಂಗ್ ಮಾಡು, ಸ್ವಲ್ಪ ಹೊತ್ತು ಇದು ಮಾಡು ಅಂತೇಳಿ. ಅವಾಗ 7ನೇ ಕ್ಲಾಸಲ್ಲಿ ಇದ್ದಾಗ ಆ ರಜದಲ್ಲಿ ಮಡಿಕೇರಿಗೆ ಬಂದಿತ್ತು ಟೂರ್ನಮೆಂಟ್ಗೆ. ಸೊ ನಮ್ದು ಸೋತ್ವಿ, ಸೋತ ತಕ್ಷಣ ಈ ತರ ಟೆಕ್ನಿಕಲ್ ವರ್ಕ್ ಎಲ್ಲ ಮಾಡ್ತಾ ಇದ್ರು. ನನ್ನ ಕಸಿನ್ ಅಣ್ಣ ಕುತ್ಕೊಂಡು ಸ್ಕೋರ್ ಏನೋ ಬರೀತಾ ಇದ್ದ. ಅವಾಗ ಒಬ್ರು ಮಾಸ್ಟರ್ ಪಟ್ಟಣ ಶಿವಕುಮಾರ್ ಅಂತೇಳಿ, ಅವರಿಗೆ ಗಾಳಿ ಬಿಡಿಗೆ ಏನೋ ಕ್ಲಾಸ್ ಇದ್ರು, ಅವರಿಗೆ ಕ್ಲಾಸ್ಗೆ ಹೋಗ್ಬೇಕಾಗಿತ್ತು. ನೆಕ್ಸ್ಟ್ ಯಾರ್ಯಾರಿಗೆ ಕಾಮೆಂಟ್ರಿಗೆ ಮೈಕ್ ಕೊಡಬೇಕಾಗಿತ್ತು. ಇವರು ಅನೌನ್ಸ್ ಮಾಡ್ತಾ ಇದ್ರು, ಈ ತರ ಕಾಮೆಂಟ್ರಿಗೆ ಒಂದು ಅವಕಾಶ ಇದೆ, ಬನ್ನಿ ಯಾರು ಇದ್ದಾರೆ ಅಂತ ಹೇಳ್ಕೊಂಡು. ನಾನು ಹಿಂಗೆ ಅಣ್ಣನ ಹಿಂದೆ ಕುತ್ಕೊಂಡಿದ್ದೆ, ನಾನು ಸುಮ್ಮನೆ ಕೇಳಿದಷ್ಟೇ, ಅಣ್ಣ ಇದು ಮಾಡ್ಬೇಕಾ ಅಂತ. ಇವರು ಸೀದಾ ಮೈಕ್ ಕೈ ಕೊಟ್ಬಿಟ್ಟು ನೀನ್ ಮಾತಾಡು ಮಾತಾಡು ಅಂತ. ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ, ಕೈ ನಡುಗ್ತಾ ಇತ್ತು. ಅದಕ್ಕೆ ಮುಂಚೆ ಮೈಕ್ ಹಿಡಿದ ಹತ್ರ ಅಭ್ಯಾಸ ಇರಲಿಲ್ಲ. ಅವಾಗ ಅಲ್ಲೆಲ್ಲ ಸುಮಾರು ಜನ ಎಲ್ಲ ಇದ್ರು, ನಯಣಿ, ಹೇಮಲತಾ ಮತ್ತು ತಂಡದವರೆಲ್ಲ ಬಂದು, ಇಲ್ಲ ನೀನು ಹೆದರ್ಕೋಬೇಡ, ಜಸ್ಟ್ ಸ್ಕೋರ್ ಹೇಳ್ತಾ ಹೋಗು, ಈ ಗ್ರೌಂಡ್ ಅಲ್ಲಿ ಈ ತಂಡದ ಇಷ್ಟು ಸ್ಕೋರ್ ಇಷ್ಟು ಸ್ಕೋರ್ ಅಂತ ಹಾಗೆ ಹೇಳಿದೆ. ಮತ್ತೆ ಅದೊಂದು ಸ್ವಲ್ಪ ಧೈರ್ಯ ಬಂತು. ಮತ್ತೇನಾಯ್ತು, ಅದು ಎರಡನೇ ದಿನ ಮೂರು ದಿನ ಟೂರ್ನಮೆಂಟ್ ಅಲ್ಲಿ ನಾನು ಅದು ಭಾಗವಹಿಸಿದೆ. ಲಾಸ್ಟಿಗೆ ಆಕಾಶವಾಣಿಯಲ್ಲಿ ಕೂಡ ಆ ವರ್ಷದ ಪಂದ್ಯಾಟ ಲೈವ್ ಆಗಿತ್ತು.
ಹ್ಮ್
ಲೈವ್ ಆದಾಗ ನನಗೆ ಕಾಮೆಂಟ್ರಿಗೆ ಬರಲಿಲ್ಲ, ನಾನು ಸ್ಕೋರರ್ ಹಾಕೊಂಡು ಬಂದೆ. ಸೊ ಕಾಮೆಂಟ್ರಿ ಮತ್ತೆ ಸ್ಕೋರರ್ ಒಂದು ಟೆಕ್ನಿಕಲ್ ಟೇಬಲ್ನ ಟಚ್ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಹ್ಮ್
ಅವತ್ತೊಂದು ಇವತ್ತವರೆಗೂ ನಾನು ಅದೇ ಮುಂದುವರಿತಾ ಬಂದೆ.
ಹ್ಮ್ ಹ್ಮ್
ಇವತ್ತು ಕಾಮೆಂಟೇಟರ್ ಇರ್ಬೋದು ಅಥವಾ ಸ್ಕೋರಿಂಗ್ ಇರ್ಬೋದು ಮಾಡ್ತಾ ಬರ್ತಾ ಇದ್ದೇನೆ. ಸೊ ಅಲ್ಲಿಂದ ಮೇಲೆ ಏನಾಯಿತು, ಆಕಾಶವಾಣಿಯಲ್ಲಿ ಸುದ್ದಿ ಜೊಂಪೆಗೆ ಅವಕಾಶ ಇದೆ, ಅರೆಭಾಷೆ ವಾರ್ತೆ ಓದಲಿಕ್ಕೆ ಬನ್ನಿ ಅಂತ ಹೇಳ್ಕೊಂಡು ಅಲ್ಲಿ ಕರಿತಾ ಇದ್ರು. ಬಟ್ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದ ಕಾರಣ ಬರ್ಲಿಕ್ಕಾಗಿಲ್ಲ.
ಹ್ಮ್ ಹ್ಮ್
ಸ್ಕೂಲ್ ಮುಗಿದ ಮೇಲೆ ಅಂದ್ರೆ PUC ನಂತರ ನಾನು ಇಲ್ಲಿ ಬಂದು ವಾಯ್ಸ್ ಟೆಸ್ಟ್ ಮಾಡಿ ಮತ್ತೆ ಸುದ್ದಿ ಜೊಂಪೆಯಲ್ಲೂ ಕೂಡ ಒಂದು 4 ವರ್ಷ ಸುದ್ದಿ ವಾಚಕನಾಗಿ ಕೆಲಸ ಮಾಡಿದ್ದೇನೆ.
ಹ್ಮ್ ಒಂದೆರಡು ಸಾಲುಗಳನ್ನ ನ್ಯೂಸ್ ಓದಬಹುದಾ? ಇವೆಲ್ಲವೂ ಕೂಡ ಸ್ಕಿಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಥದ್ದು. ಈಗ ಕಾರ್ಯಕ್ರಮವನ್ನು ಕೇಳ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಶ್ರೋತೃವಿಗೂ ಕೂಡ ಅರ್ಥ ಆಗ್ತಾ ಇದೆ, ಯಾವೆಲ್ಲ ಅವಕಾಶಗಳು ಕಣ್ಣಿಗೆ ಕಾಣ್ತೋ ಕಿವಿಗೆ ಬೀಳ್ತೋ ಎಲ್ಲವನ್ನೂ ಕೂಡ ನೀವು ಬಾಚ್ಕೊಳ್ಳೋದಿಕ್ಕೆ ಅಂತರಂಗದಿಂದ ತಯಾರಿಯನ್ನು ನಡೆಸಿದ್ರಿ ಅಂತ ಹೇಳಬಹುದು. ಒಂದು ಯಶಸ್ವಿ ಕಲಾವಿದನಾಗಿ, ಯಶಸ್ವಿ ಬರಹಗಾರನಾಗಿ ಹೊರಹೊಮ್ಮೋದಿಕ್ಕೆ ನಿಮ್ಮಲ್ಲಿ ಅಡಗಿದ್ದಂತಹ ಸಹಜ ಪ್ರತಿಭೆಯೇ ಕಾರಣ ಅಂತ ಅರ್ಥ ಆಗ್ತಾ ಇದೆ. ಈಗ ನ್ಯೂಸ್ ಓದುವಂತಹ ಕಲೆಯನ್ನ ಒಂದೆರಡು ಸಾಲುಗಳಲ್ಲಿ ಪ್ರಸ್ತುತಪಡಿಸಿ.
ಸುದ್ದಿ ಜೊಂಪೆ ಓದ್ತಾ ಇರೋದು ಮೂಡಗದ್ದೆ ವಿನೋದ್ ವಿಠಲ. ಜೊಂಪೆ ಮುಖ್ಯಾಂಶಗ. ಜಿಲ್ಲೆಯಲ್ಲಿ ಇಂದು ಹೆಚ್ಚು ಮಳೆಯಾಗಿದ್ದು ಶಾಲಾ ಕಾಲೇಜಿಗೆ ರಜೆ ಘೋಷಣೆ ಮಾಡಿಳು. ಜೊಂಪೆ ಮುಖ್ಯಾಂಶಗ. ಕೊಡಗು ಜಿಲ್ಲೆಯಲ್ಲಿ ಇಂದು ಹೆಚ್ಚು ಮಳೆಯಾಗ್ತಿದ್ದು ಜಿಲ್ಲಾಡಳಿತ ವತಿಯಿಂದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲು ಜಿಲ್ಲಾಧಿಕಾರಿ ತಿಳಿಸಿದರು.
ಉತ್ತಮ ನಿರೂಪಕನಾಗಿ ಹೊರಹೊಮ್ಮೋದಿಕ್ಕೂ ಕೂಡ ನಿಮ್ಮ ಮನಸ್ಸು ಸಹಕಾರವನ್ನು ಕೊಟ್ಟಿದೆ ಅಂತ ಹೇಳಬಹುದು. ಈಗ ವಿನೋದ್ ಅವರೇ, ನೀವು ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಛಾಪು ಮೂಡಿಸುತ್ತಾನೆ ನೀವು ಮನಸ್ಸನ್ನ ಮಾಡಿದ್ದೀರಿ. ಇಂದಿನ ಯುವ ಸಮೂಹ ದಾರಿ ಇಲ್ಲ, ಏನು ಕಾಣ್ತಾ ಇಲ್ಲ ನಮಗೆ ಅನ್ನುವಂತಹ ಒಂದು ಆತಂಕದಲ್ಲಿ ಅವರು ತಮ್ಮ ಅಮೂಲ್ಯ ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. ಇದರಿಂದ ಇಡೀ ಕುಟುಂಬ ಕಣ್ಣೀರು ಹಾಕ್ತಾ ಇದೆ. ಯುವ ಶಕ್ತಿ ಅಂತಂದರೆ ದೇಶದ ಶಕ್ತಿ. ಈಗ ನೀವು ಕೂಡ ಯುವಕರಾಗಿದ್ದೀರಿ, ನೀವು ಏನು ಕಿವಿ ಮಾತನ್ನು ಹೇಳ್ತೀರಿ ಸಮಾಜದ ಯುವ ಸಮೂಹಕ್ಕೆ?
ಇದರಲ್ಲಿ ಯುವಕರು ಅನ್ನೋದಕ್ಕಿಂತ ಎಲ್ಲರಿಗೂ ಬರಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಯುವಕರು ಯೋಚನೆ ಮಾಡ್ತಾರೆ, ಅವರ ಯೋಚನೆಗೆ ತಕ್ಕ ಹಾಗೆ ಅವರ ಪೇರೆಂಟ್ಸ್ ಕೂಡ ಇರಬೇಕಾಗುತ್ತೆ.
ಹ್ಮ್
ಈಗ ಇತ್ತೀಚೆಗೊಂದು ನಾವೆಲ್ಲ ಪೇಪರ್ಲಿ ನೋಡಿದ್ವಿ, ಯಾವುದೊಂದು ರ್ಯಾಂಕಿಂಗ್ ಅಲ್ಲಿ ಒಂದು 2 ರ್ಯಾಂಕ್ ಕಮ್ಮಿ ಆಯ್ತು ಅಂತ ಹೇಳಿದಾಗ ಅಪ್ಪ ಮಗಳಿಗೆ ಹೊಡೆದು ಅದು ತೀವ್ರಗತಿಗೆ ಅವಳು ತೀರ ಹೋಗ್ತಾಳೆ.
ಹ್ಮ್ ಹ್ಮ್
ಅಂದ್ರೆ ಅವರು ಕೂಡ ತಾಳ್ಮೆಯನ್ನು ತಗೋಬೇಕು. ಅಂದ್ರೆ ಇದೊಂದೇ ದಾರಿ ಅಲ್ಲ.
ಹ್ಮ್
ಅಂದ್ರೆ ಅವರು ಏನ್ ಮಾಡ್ತಾರೆ, ಅವ್ರು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಯಾರು ಪೇರೆಂಟ್ಸ್ಗಳು, ನಮ್ಮ ಮಕ್ಕಳು ಹೀಗೆ ಆಗ್ಬೇಕು, ಅವ್ರು ಅದರೇ ಅಚ್ಚಲ್ಲಿ ಅವ್ರು ಇರಬೇಕು ಅಂತ ನೋಡ್ತಾರೆ.
ಹ್ಮ್ ಹ್ಮ್
ಅವ್ರು ಅದರಿಂದ ಕೆಲವು ಟ್ಯಾಲೆಂಟ್ಗಳಿದ್ರು ಏನಿದ್ರು ಅದನ್ನ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಆ ಒಂದು ಕೊರಗಲ್ಲೇ ಇರ್ತಾರೆ. ಯಾವಾಗ ಆ ಒಂದು ಎಕ್ಸ್ಪೆಕ್ಟೆಡ್ ಟಾರ್ಗೆಟ್ನ ರೀಚ್ ಆಗೋಕ್ಕಾಗಲ್ಲ, ಆಗ ಈ ರೀತಿ ಆತ್ಮಹತ್ಯೆಗಳು ಅಥವಾ ಬೇರೆ ದಾರಿ ಹಿಡಿಯುವಂಥದ್ದು ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಏನ್ ಹೇಳೋದಂದ್ರೆ ಎಲ್ಲರಿಗೂ ಎಲ್ಲ ಟ್ಯಾಲೆಂಟ್ ಇರುತ್ತೆ ಅಂತಲ್ಲ, ಅವರ ಮಕ್ಕಳಲ್ಲಿ ಯಾವ ನೈಜ ಟ್ಯಾಲೆಂಟ್ ಇರುತ್ತೆ ಅದನ್ನ ಒಂದು ಸರಿಯಾದ ದಾರಿಗೆ ಹೋಗ್ಲಿಕ್ಕೆ ಪೇರೆಂಟ್ಸ್ ಕೂಡ ಗೈಡ್ ಮಾಡಬೇಕು.
ಹ್ಮ್
ಅಂದ್ರೆ ಹಾಗಂತ ವಿದ್ಯೆ ಬಿಡೋದಲ್ಲ, ವಿದ್ಯೆ ಜೊತೆಗೆ ಕೂಡ ಆ ಒಂದಕ್ಕೆ ಪ್ರೋತ್ಸಾಹ ಕೊಡಬೇಕು.
ಹ್ಮ್ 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 ಕೆಲವೊಂದು ಸಂದರ್ಭಗಳಲ್ಲಿ ಪೋಷಕರು ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟಿರ್ತಾರೆ.
ಯುವಕರು ಪ್ರೀತಿ ಪ್ರೇಮ ಎನ್ನುವಂತಹ ಸಂಗತಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು, ತಮ್ಮ ಮನಸ್ಸನ್ನು ಕತ್ತಲಿಗೆ ನೂಕಿ ಇಡೀ ಬದುಕನ್ನು ನಾಶ ಮಾಡಿಕೊಳ್ಳುವತ್ತ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥದ್ದಕ್ಕೆ ಕಾರಣ ಏನು? ಅಂತಹವರಿಗೆ ನಿಮ್ಮ ಅನುಭವದ ನುಡಿಗಳು ಏನು?
ಅಂದ್ರೆ ಇವಾಗ ಅದೊಂದು ಟ್ರೆಂಡ್ ಆಗಿದೆ, ಯಾರಾದರೂ ಈ ತರದ ಪ್ರೀತಿ ಪ್ರೇಮದಲ್ಲಿ ಬೀಳುವಂಥದ್ದು ಅಥವಾ ಅದಲ್ಲೇ ಜೀವನವನ್ನ ಹಾಳು ಮಾಡ್ಕೊಳ್ಳುವಂಥ ಅವರು ಕೂಡ ಆತ್ಮವಿಮರ್ಶೆ ಮಾಡ್ಕೋಬೇಕು.
ಹ್ಮ್
ಅಂದ್ರೆ ಇವತ್ತು ನನಗೆ ಏನು ನಾನು ಪಡ್ಕೋಬೇಕು ಅಂತ ಬಯಸ್ತಾ ಇದ್ದೀನಿ, ಅದು ಪಡ್ಕೊಂಡ್ಮೇಲೆ ಮತ್ತಿನ ಜೀವನ ಏನು ಅಂತ. ಈಗ ನಾವು 3 ಗಂಟೆ ಒಂದು ಸಿನಿಮಾ ನೋಡಿದಾಗ ಅದರಲ್ಲಿ ಒಂದು ಲವ್ ಸ್ಟೋರಿ ಇರುತ್ತೆ. ಅದೇನ್ ಮಾಡ್ತಾನೆ ಅಂದ್ರೆ ಆ 3 ಗಂಟೆನೂ ಅವಳನ್ನ ಪಡೆಯೋದಕ್ಕೋಸ್ಕರನೇ ಅವ್ನು ಕಾಯ್ತಿರ್ತಾನೆ.
ಹ್ಮ್
ಎಷ್ಟೋ ವರ್ಷ ಇರ್ಬೋದು ಅಥವಾ ಎಷ್ಟೋ ಟೈಮ್ ಅವನು ಕಾದು ಲಾಸ್ಟಿಗೆ ಸಿಗ್ತಾನೆ, ಅಲ್ಲಿಗೆ ಆ ಸಿನಿಮಾ ಮುಗಿಯುತ್ತೆ.
ಹ್ಮ್ ಹ್ಮ್
ನಾವೇನ್ ಮಾಡ್ತೀವಿ, ಅಲ್ಲಿ ಸಿಗೋವರೆಗೂ ನೋಡ್ತೀವಿ, ಸಿಕ್ಕಿದ ಮೇಲೆ ಏನು ಅನ್ನೋದು ನಾವು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಅವನು ಕಾಲೇಜಲ್ಲಿ ಇರ್ತಾನೆ, ಕಾಲೇಜ್ನ ಬಿಟ್ಟು ಜೈಲ್ಗೆಲ್ಲ ಹೋಗಿ ಬಂದು ಮತ್ತೆ ಅವಳನ್ನ ಪಡಿತಾನೆ.
ಹ್ಮ್
ಈ ನಿಜ ಜೀವನದಲ್ಲೂ ಹಾಗೆ ಆದಾಗ ಜೈಲ್ಗೆ ಹೋದಾಗ ನಮ್ಗೆ ಕೆಲಸ ಸಿಗಲ್ಲ, ಅಥವಾ ಜೈಲ್ಗೆ ಹೋದಾಗ ಅಲ್ಲಿ ಒಂದಷ್ಟು ವಿದ್ಯಾಭ್ಯಾಸ ತುಂಡಾಗಿರುತ್ತೆ.
ಹ್ಮ್
ಆಗ ಮುಂದಿನ ಜೀವನ ಏನು ಅಂತ ಅವನು ಆಲೋಚನೆ ಮಾಡಬೇಕು. ಅಂದ್ರೆ
ಹಾಗಿದ್ರೆ ಮನುಷ್ಯನ ಬದುಕು ಇಷ್ಟು ವರ್ಷಗಳು ಅಂತ ಇಲ್ಲದಿದ್ದರೂ ಕೂಡ ಇವರೇ ಅಂತ್ಯ ಮಾಡಿಕೊಳ್ಳುವಂತಹದ್ದು ಎಷ್ಟು ಸರಿ?
ನಿಜಕ್ಕೂ ತಪ್ಪು. ಅದಕ್ಕೆ ಹೇಳಿದೆ, ಯಾಕಂದ್ರೆ ಅವರು ಒಂದು ಕ್ಷಣ ಎಲ್ಲ ಹೇಳ್ತಾರೆ, ಎಷ್ಟೇ ಒಂದು ವಿಚಾರ ಇದ್ರೆ ಕೂಡ ಒಂದು ಕ್ಷಣ ಯೋಚನೆ ಮಾಡಿದಾಗ ಇದೆಲ್ಲದಕ್ಕೂ ಪರಿಹಾರ ಸಿಗುತ್ತೆ.
ಹ್ಮ್
ಈಗ ಯಾರೋ ಸಾಲ ಮಾಡ್ದಂತ ಹೇಳ್ಬಿಟ್ಟು ಯಾರೋ ಒಬ್ಬ ತೀರೋದಾಗ ಆ ಸಾಲ ತೀರಲ್ಲ, ಅವ್ನು ತೀರೋಗ್ತಾನೆ, ಸಾಲ ಇನ್ನೊಬ್ಬರ ಮೇಲೆ ಹೊರೆ ಹೋಗುತ್ತೆ.
ಹ್ಮ್ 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 ಹ್ಮ್
ಅದನ್ನ ಅವ್ನು ಯೋಚನೆ ಮಾಡಬೇಕು. ನಾವೆಲ್ಲ ಸೇರಿ ಏನೋ ಈ ಥರ ಮನೇಲಿ ಹೇಳಿ ತಪ್ಪಾಗಿದೆ, ಅದನ್ನ ಕಷ್ಟಪಟ್ಟು ಎಲ್ಲರೂ ಸೇರಿ ಒಂದು ತೀರ್ಸೋಣ ಅಂತ ಹೇಳಿದಾಗ ಆ ಒಂದು ಕ್ಷಣದಲ್ಲಿ ಅವರು ಅದಕ್ಕೇನಾದ್ರು ಹಾರಾಡ್ಬೋದು ಅಥವಾ ಬೈಬಹುದು.
ಹ್ಮ್
ನಂತರ ಎಲ್ಲರೂ ಅದಕ್ಕೆ ಕೈ ಜೋಡಿಸೇ ಜೋಡಿಸ್ತಾರೆ ಮನೆಯವರು. ಆ ರೀತಿ ಒಂದು ಯೋಚನೆ ಮಾಡಿಕೊಂಡು ದುಡುಕಬಾರ್ದು ಯಾವತ್ತು.
ಹ್ಮ್ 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 ಈಗ ನಮ್ಮ ಯುವ ವೇದಿಕೆಯಲ್ಲಿ ಒಂದು ಪ್ರತಿಭೆ ಬಂದಿತ್ತು, ಬರವಣಿಗೆಯ ಕ್ಷೇತ್ರಕ್ಕೆ ಅವರಿಗೆ ಪ್ರಶಸ್ತಿ ಬಂದಿತ್ತು. ಅವರ ಮನೆಯಲ್ಲಿ ಕೃಷಿ ಕೆಲಸವನ್ನು ನೀನು ಮಾಡಬೇಡ, ಉದ್ಯೋಗವನ್ನು ಪಡೆದು ನೀನು ಸಂಪಾದನೆ ಮಾಡಿ ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ ಅಂತ ಹೇಳಿದ್ದಂತಹ ಸಂಗತಿಯನ್ನು ಅವರು ವ್ಯಕ್ತಪಡಿಸಿದ್ರು. ಹಾಗಿದ್ರೆ ಅವನ ಆಸಕ್ತಿಗೆ ಬೆಲೆ ಏನು ಕುಟುಂಬದಲ್ಲಿ?
ಒಂದು ರೀತಿ ಅಂತ ಹೇಳಿದ್ರೆ, ಈಗ ಮದುವೆ ಸಂದರ್ಭ ಬಂದಾಗ ಎಷ್ಟೇ ಆಸ್ತಿ ಇದ್ರು ಎಷ್ಟೇ ಓದಿದ್ರು ಮನೇಲಿ ಕೇಳಿದ್ರೆ ಕೆಲಸ ಏನಿದೆ, ಅವ್ರಿಗೆ ಒಂದು ಸಣ್ಣ ಕೆಲಸ ಇರಬೇಕು. ಅದೇನಂತ ಹೇಳಿದ್ರೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ, ಅವರ ಸಂಬಂಧಿಕರನ್ನು ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು. ಯಾಕಂದ್ರೆ ಒಂದು ಕಡೆ ಸಂಬಂಧ ಆಯ್ತು ಅಂದ್ರೆ ಏನ್ ಕೆಲಸ ಏನ್ ಕೆಲಸ ಕೆಲಸ ಇಲ್ಲ ಅಂದ ತಕ್ಷಣ ಅವ್ರೊಂಥರ ಕಂಡೆ ಮಾಡ್ತಾರೆ, ಅವ್ರ ಕೆಲಸ ಇಲ್ಲ ಅಂತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತು ಕೃಷಿಯಲ್ಲೇ ಎಷ್ಟೋ ಜನ ಬದುಕು ಕಟ್ಕೊಂಡವ್ರು ಇದ್ದಾರೆ, ಕೃಷಿಯಲ್ಲೇ ಒಂದು ಜೀವನವನ್ನ ನಡೆಸ್ತಿದ್ದಾರೆ.
ಹ್ಮ್
ಆದ್ರೂ ಕೂಡ ಈ ಒಂದು ಟ್ರೆಂಡ್ ಇದೆ, ಯಾರಂದ್ರೆ ಏನಾದ್ರು ಮಾಡಿದಾಗ ಏನ್ ಕೆಲಸ ಅಂತೆ, ಏನ್ ಮಾಡ್ತಾನೆ ಅಂತೆ, ಓ ಕೆಲಸ ಇಲ್ಲ ಅಂತ ಹೇಳಿದಾಗ ಕಂಡೆ ಮಾಡುವಂಥದ್ದು.
ಹ್ಮ್
ಈ ಒಂದು ವಿಚಾರಕ್ಕೂ ಕೂಡ ಕೆಲವರು ಹಿಂದೆಟ್ಟು ಹಾಕಿರ್ಲಿಕ್ಕೂ ಸಾಕು. ಅಂದ್ರೆ ಕೃಷಿಗೆ ಬಂದ್ರೆ ಬೇರೆ ಅವನ ಒಂದು ಓದಿದ ಟ್ಯಾಲೆಂಟ್ ಏನು ಇಲ್ಲಿ ವರ್ಕ್ ಆಗಲ್ಲ, ಒಂದಷ್ಟು ಓದಿದಾನೆ, ನೀವು ಹೇಳಿದಾಗ MTech ಮಾಡಿದ್ದಾನೆ, ಅದಕ್ಕೆ ತಕ್ಕನಾಗಿ ಒಂದು ಕೆಲಸಕ್ಕೆ ಹೋದಾಗ ಉದ್ಯೋಗ ಸಿಗ್ಬೋದು, ವಿದೇಶಕ್ಕೆ ಹೋಗ್ಬೋದು, ಆ ಒಂದು ಇಂಟೆನ್ಷನ್ ಕೂಡ ಇದ್ದಿರಬಹುದು.
ಹ್ಮ್ ಹ್ಮ್ ಪೋಷಕರ ಕನಸು ಅದು.
ಕನಸು.
ಈಗ ನಿರುದ್ಯೋಗ ಸಮಸ್ಯೆ, ನೀವು ಉದ್ಯೋಗಕ್ಕಿಂತ ಹೆಚ್ಚು ಒಲವನ್ನು ತೋರಿದ್ದು ನಿಮ್ಮ ಪ್ರತಿಭೆಯ ಕಾರಣದಿಂದ ಬಹಳಷ್ಟು ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಹಾಗಾಗಿನೇ ನಿಮಗೆ 2024ನೇ ಸಾಲಿನ ಪತ್ರಕರ್ತರ ದತ್ತಿ ಪ್ರಶಸ್ತಿ ನಿಮಗೆ ಒದಗ್ತು.
ನನಗೆ ನಿರುದ್ಯೋಗ, ಮನೆಯಲ್ಲಿ ಗೌರವವನ್ನು ಕೊಡುವುದಿಲ್ಲ, ಮದುವೆ ವಯಸ್ಸು ಬಂತು ಹೆಣ್ಣು ಕೊಡೋದಿಲ್ಲ, ಈ ರೀತಿಯ ಸಂದರ್ಭವನ್ನು ಹೇಗೆ ಅವರು ಚಾಲೆಂಜ್ ಆಗಿ ಸ್ವೀಕರಿಸಿ ಮುಂದುವರಿಸಬೇಕು ಅಂತ ಹೇಳ್ತೀರಿ? ಒಂದು ಕಡೆ ನಿರುದ್ಯೋಗ, ಓದಿದ್ದಾನೆ ಕೆಲಸ ಇಲ್ಲ, ಇನ್ನೊಂದು ಕಡೆ ಮನೆಯಲ್ಲಿ ಕೆಲಸ ಇಲ್ಲ, ದಂಡವಾಗಿದ್ದೀಯಾ ಅಂತ ಅವನಿಗೆ ಗೌರವ ಇಲ್ಲ, ಮದುವೆ ವಯಸ್ಸು ಬಂತು ಅವನಿಗೆ ಹೆಣ್ಣು ಕೊಡ್ತಾ ಇಲ್ಲ. ಈ ರೀತಿಯ ಸಂದರ್ಭ ಬಂದಾಗ ಒಂದು ಯುವ ಮನಸ್ಸು ಯಾವ ರೀತಿ ಅದನ್ನ ಸ್ವೀಕರಿಸಬೇಕು, ಆ ಚಾಲೆಂಜನ್ನ?
ಈಗ ಕೊಡಗಿನ ಮಟ್ಟಿಗೆ ನಾನು ಹೇಳೋದಾದ್ರೆ ಎಲ್ಲರಿಗೂ ಹೆಚ್ಚಳದಿದ್ರೂ ಒಂದು ಸಣ್ಣ ಮಟ್ಟಿಗಾದರೂ ತೋಟ ಇದ್ದೇ ಇದೆ, ಒಂದು ಸ್ವಲ್ಪ ಜಾಗ ಅಂತ ಇದ್ದೇ ಇದೆ. ಹಾಗಾಗಿ ಅವ್ರನ್ನ ನಿರುದ್ಯೋಗಿಗಳು ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ಅಲ್ಲಿ ನಮಗೆ ಕೆಲಸ ಮಾಡಿದಾಗ ಇನ್ಕಮ್ ಬಂದೇ ಬರುತ್ತೆ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನ ಬೇರೆ ನೀವು ಯೋಚನೆ ಮಾಡಿದಾಗ ನಾನು ಇಂಥದ್ದು ಓದಿದ್ದೀನಿ, ನನಗೆ ಇಂಥದ್ದೇ ಸಿಗಬೇಕು ಅಂತ ಹೇಳ್ಬಿಟ್ಟು ಒಂದೇ ಕಡೆ ನಾವು ಮುಖ ಮಾಡ್ಕೊಂಡಿರೋದಲ್ಲ, ನಮಗೆ ಸಿಕ್ಕ ಅವಕಾಶಗಳನ್ನ ಬಳಸ್ತಾ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಿರುದ್ಯೋಗ ಅಂತ ಹೇಳಿದ್ರೆ ಯಾವತ್ತು ಯಾವ ಕ್ಷೇತ್ರದಿಲ್ಲ ಅಂತಲ್ಲ, ಬೇರೆ ಬೇರೆ ಕ್ಷೇತ್ರಗಳಿದೆ.
ಹ್ಮ್
ಬಟ್ ಅವರಿಗೆ ಆ ಕ್ಷೇತ್ರಕ್ಕೆ ಹೋಗೋಕೆ ಇಷ್ಟ ಇಲ್ಲ. ಅಂದರೆ ನಾನು ಇದಕ್ಕೆ ಹೋದಾಗ ಕಮ್ಮಿ ಆಗ್ತೀನಿ, ಕೆಲವರಿಗೆ ನಾನು ಇಷ್ಟು ಓದಿದ್ದೀನಿ, ಇಷ್ಟು ಓದಿ ಇದಕ್ಕೆ ನಾನು ಹೋಗಲ್ಲ, ನನಗೆ ವೆಯ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಅಥವಾ ಕೆಲವರಿಗೆ ಬೇರೆನೇ ಅಂದರೆ ನಾನು ತೋಟ ಕೆಲಸ ಮಾಡೋದಾಗಲಿ ಅಥವಾ ಅವರ ತೋಟದಲ್ಲೇ ಕೃಷಿ ಮಾಡೋದಾಗಲಿ ಅದನ್ನು ಕೆಲಸ ಅಂತ ಭಾವಿಸಲ್ಲ, ಅದೇನೋ ಒಂದು ನಾವು ಮಾಡಬೇಕಲ್ಲ ಅನ್ನೋ ರೀತಿಲಿ ಮಾಡ್ತಾರೆ.
ಹ್ಮ್ ಹ್ಮ್
ಇವತ್ತಿನ ಪರಿಸ್ಥಿತಿಯಲ್ಲಿ ಹಲವಾರು ಜನ ಯುವಕರು, ಅದು ಈಗ ಕೊರೋನಾ ನಂತರದಲ್ಲಿ ಬಹಳಷ್ಟು ಜನ ಕಂಡುಕೊಂಡಿದ್ದಾರೆ. ಅಂದರೆ ಹೊರಗಿನ ಉದ್ಯೋಗ ಶಾಶ್ವತ ಅಲ್ಲ, ನಮ್ಮ ತೋಟನೇ ನಮಗೆ ಶಾಶ್ವತ ಅನ್ನೋದನ್ನು ಕಂಡುಕೊಂಡು ಬಹಳಷ್ಟು ಜನ ಇವತ್ತು ಕೃಷಿ ಕಡೆ ತೊಡಗಿಸ್ಕೊಂಡಿದ್ದಾರೆ.
ಹ್ಮ್
ಅದರಲ್ಲೂ ಕೂಡ ಆಧುನಿಕ ಕೃಷಿಯಲ್ಲಿ ಮುಖ ಮಾಡ್ತಾ ಇದ್ದಾರೆ.
ಹ್ಮ್ ನಮ್ಮಲ್ಲಿ ವ್ಯವಸಾಯ ಮಾಡಲಿಕ್ಕೆ ಯಾವುದೇ ಭೂಮಿ ಇಲ್ಲ, ಓದಿದ್ದೀನಿ ಆದರೆ ನನಗೆ ಕೆಲಸ ಸಿಗ್ತಾ ಇಲ್ಲ ಅನ್ನುವಂತಹ ನೋವು ಅವನನ್ನು ಕಾಡುತ್ತೆ. ಯಥಾ ಪ್ರಕಾರ ಮನೆಯಲ್ಲಿ ಕೆಲಸಕ್ಕೆ ಸೇರುವಂಥ ಒತ್ತಡ ಹೇರ್ತಾರೆ. ವಯಸ್ಸು ಯಾರನ್ನು ಕೇಳಲ್ಲ, ಮುಂದೆ ಹೋಗ್ತಾ ಇರುತ್ತೆ. ಅಂತಹ ಯುವ ಮನಸ್ಸಿಗೆ ಏನು ಹೇಳ್ತೀರಿ?
ಸರ್ಕಾರದ ವತಿಯಿಂದ ಬಹಳಷ್ಟು ಯೋಜನೆಗಳಿದೆ, ಯುವಕರಿಗೋಸ್ಕರ ಆಗಿರ್ಬೋದು ಅಥವಾ ಸ್ಟಾರ್ಟ್ಅಪ್ಗಳನ್ನ ಮಾಡಲಿಕ್ಕೆ ಯೋಜನೆಗಳಿದೆ, ಮತ್ತೆ ಸಾಲ ಸೌಲಭ್ಯ ಕೊಡ್ತಾರೆ. ಅದ್ರ ಬಗ್ಗೆ ಕೂಡ ಅವರು ಯೋಚನೆ ಮಾಡ್ಬೋದು. ಈಗ ಯಾಕಂತಂದ್ರೆ ಒಬ್ಬ ಒಂದು ಓದಿ ಗ್ರಾಜುಯೇಟ್ ಆಗಿದ್ದಾನೆ ಅಂತ ಹೇಳಿದ್ರೆ ಆ ಗ್ರಾಜುಯೇಷನ್ ಲೆವೆಲ್ ಅಲ್ಲಿ ಒಂದಷ್ಟು ವಿಚಾರಗಳು ಬಂದಿರುತ್ತೆ, ಬೇರೆ ಬೇರೆ ಈಗ ಸಬ್ಜೆಕ್ಟ್ ವೈಸ್ ಇರ್ಬೋದು.
ಹ್ಮ್ ಹ್ಮ್
ಅದು ಯಾವುದೊಂದು ಸಬ್ಜೆಕ್ಟ್ ಅನ್ನ ಅವನು ಎಕ್ಸ್ಪರ್ಟೈಸ್ ಮಾಡಿಕೊಂಡು ಅದೇ ಕ್ಷೇತ್ರದಲ್ಲಿ ಅದನ್ನ ಉದ್ಯೋಗವಾಗಿ ಅವನು ಕನ್ವರ್ಟ್ ಮಾಡ್ಕೋಬಹುದು.
ಹ್ಮ್
ಇವತ್ತು ನೋಡ್ತಾ ಇದೀವಿ ನಾವು, ಕಾಶ್ಮೀರದಲ್ಲಿ ಬೆಳೆಯುವಂತ ಕೇಸರಿಯನ್ನ ಉಡುಪಿಯಲ್ಲಿ ತಂದು ಬೆಳೀತಾ ಇದ್ದಾರೆ. ಅದಕ್ಕೆ ಆ ಒಂದು ಕಂಡೀಷನ್ ಮಾಡಿ ಅದು ಅವ್ರ ನಿರುದ್ಯೋಗವನ್ನ ಮೆಟ್ಟಿ ನಿಂತು ಆ ಒಂದು ಯೋಜನೆಗಳನ್ನ ತಗೊಂಡು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈ ತರದ ನಾವು ಮಾಡ್ಬೋದು. ಇವಾಗ ನಮ್ಗೆ ಅಲ್ಲಿ ಆಗಲ್ಲ, ಇಲ್ಲ ಆಗಲ್ಲ ಅಂತ ಕೂತ್ರೆ ಯಾವುದು ಆಗಲ್ಲ.
ಹ್ಮ್
ಆಗುತ್ತೆ ಅಂತ ಹೇಳಿದ್ರೆ ಸಾಕಷ್ಟು ದಾರಿಗಳಿದೆ, ಮನಸ್ಸು ಮಾಡಬೇಕು, ಅದಕ್ಕೊಂದು ದೃಢ ಸಂಕಲ್ಪ ಇಟ್ಕೋಬೇಕು.
ಹ್ಮ್ ಹ್ಮ್ ಇನ್ನು ನಿಮ್ಮ ಭವಿಷ್ಯದ ಕನಸುಗಳೇನು?
ಉತ್ತಮ ಕೃಷಿಕನಾಗಬೇಕು ಅನ್ನುವಂಥದ್ದು.
ನಿಮ್ಮ ಕನಸುಗಳು, ಯುವಕರ ಉತ್ಸಾಹ ಅಂದರೆ ಯುವೋತ್ಸಾಹ. ನಿಮ್ಮ ಆಸೆಗಳು ಎಲ್ಲವೂ ಕೂಡ ಈಡೇರ್ತಾ ಸಾಗಲಿ ಅಂತ ಹೇಳ್ತಾ ಇವತ್ತಿನ ಯುವವಾಣಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಕೇಳಿದ್ರಲ್ಲ ಯುವ ಸ್ನೇಹಿತರೆ, ಸಮಯ ಎನ್ನುವುದು ಬಹಳಷ್ಟು ಪ್ರಮುಖವಾದಂಥದ್ದು. ಆ ಸಂದರ್ಭದಲ್ಲಿ ಮಾಡುವಂತಹ ಕೆಲಸವನ್ನು ಮುಂದೂಡುವಂತಹ ಕಾರ್ಯದಲ್ಲಿ ಸೋಮಾರಿತನ ಅನ್ನೋದು ಬಹಳಷ್ಟು ಪಾತ್ರವನ್ನು ವಹಿಸುತ್ತೆ. ಅದರಿಂದ ದೂರ ಇದ್ದು ಸಿಕ್ಕಿದ ಅವಕಾಶಗಳನ್ನೆಲ್ಲ ತನ್ನಲ್ಲಿರುವಂತಹ ಪ್ರತಿಭೆಯನ್ನು ಗುರುತಿಸಿಕೊಂಡು ಆಸಕ್ತಿಯಿಂದ ಗುರುತಿಸಿ ವ್ಯಕ್ತಪಡಿಸುತ್ತಾ ಸಮಾಜದಲ್ಲಿ ಬೆಳಕಾಗಿ ಯುವ ಸಮೂಹಕ್ಕೆ ಮಾದರಿಯಾಗಬಲ್ಲಂತಹ ಕೊಡಗಿನ ತಿತಿಮತಿ ಗ್ರಾಮದ ಯುವ ಕೃಷಿಕ ಹಾಗೂ ಬಹುಮುಖ ಪ್ರತಿಭೆ ವಿನೋದ್ ಮೂಡಗದ್ದೆಯವರು ಕೂಡ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಹೇಳ್ತಾ ಇವತ್ತಿನ ಯುವವಾಣಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಯುವ ಸ್ನೇಹಿತರಿಗೆ, ಕಾರ್ಯಕ್ರಮವನ್ನು ಪ್ರೀತಿಯಿಂದ ಆಲಿಸಿದ ನಮ್ಮೆಲ್ಲ ಶ್ರೋತೃಗಳಿಗೆ ಮತ್ತೊಮ್ಮೆ ನಮಸ್ಕಾರ, ಶುಭ ಸಮಯ.
ಇದುವರೆಗೆ July 15 world youth skills day ಅಥವಾ ವಿಶ್ವ ಯುವ ಕೌಶಲ್ಯ ದಿನದ ಪ್ರಯುಕ್ತ ವಿಶೇಷ ಸಂದರ್ಶನ ಪ್ರಸಾರವಾಯಿತು. ಭಾಗವಹಿಸಿದವರು ಕೊಡಗಿನ ಯುವ ಕೃಷಿಕ ಹಾಗೂ ಬಹುಮುಖ ಪ್ರತಿಭೆ ವಿನೋದ್ ಮೂಡಗದ್ದೆ. ಪ್ರಸ್ತುತಿ ಎಂ ಶಕುಂತಲಾ. ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.